ಬಟ್ ಬರೋದು ಕೆ ಎಚ್ ಬಿ ಕಡೆಯಿಂದನೇ.
ಕೆ ಎಚ್ ಬಿ ಕಡೆಯಿಂದಾನೆ ಅಲರ್ಟ್.
ಸೊ ಖಾತಾ ಹಾಂ everything is from K H B, Karnataka housing board site ಅಂತ ಹೇಳ್ಬೋದು.
ಹೌದು, K H B
ಸರ್, ಇಲ್ಲಿ ಖಾತಾ ಅಂತ ಬಂದಾಗ ಯಾವ ಖಾತಾ ಬರುತ್ತೆ ಸರ್? ಇಲ್ಲಿ
ಸರ್ ಇದು ಸೇಮ್ ಫಾರ್ಮ್ ಲೆವೆನ್ A ಖಾತಾ ಬರುತ್ತೆ.
ಕೈಯಲ್ಲಿ ಒಂದು ಐದು ಲಕ್ಷ ಇದ್ರೂ ನಾವು ಸೈಟ್ ತೊಗೋಬೋದು ಇಲ್ಲಿ, ಅಲ್ವಾ?
ಹೌದು, ಆರಾಮಾಗಿ.
ಅಲ್ವಾ?
ಈಗ ಐದು ಲಕ್ಷನೂ ಬೇಕಿಲ್ಲ ಸರ್, ತರ್ಟಿ ಫಾರ್ಟಿ ಸೈಟಲ್ಲಿ ಹೋದರೆ ಟೆನ್ ಪರ್ಸೆಂಟ್ ಅಮೌಂಟು ನಿಮ್ಗೆ ಟೆನ್ ಪರ್ಸೆಂಟ್ ಅಂದರೆ almost one lakh eighty one lakh ninety thousand ಬರುತ್ತೆ ಸಾಕು.
ಹಾಂ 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 ಸಾಕಾ? ಸೊ ಒಂದು ಎರಡು ಲಕ್ಷ ಇದ್ರೇ ನಾವು ಬರ್ಬೋದು ಇಲ್ಲಿ.
ಹೌದು
ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಲೇಔಟ್ ಸೈಟ್ ಇನ್ಫಾರ್ಮೇಷನ್ ಜೊತೆ. ಆಲ್ರೆಡಿ ಹೈಲೈಟಲ್ಲಿ ತಮ್ನೇಲಲ್ಲಿ ಎಲ್ಲ ಕಡೆ ನೋಡಿದ್ದೀರಾ. ಇವತ್ತು ನಾನು ನಿಮಗೆ ಉಪ್ಕಾರ್ ಕೆ ಎಚ್ ಬಿ ಲೇಔಟನ್ನು ತೊಗೊಂಬಂದಿದ್ದೀನಿ. ಉಪ್ಕಾರ್ ಅವರು ಕರ್ನಾಟಕ ಹೌಸಿಂಗ್ ಬೋರ್ಡ್ ಜೊತೆ ಕೊಲಾಬ್ರೇಷನ್ ಆಗಿಬಿಟ್ಟು ಒಂದು ಒಳ್ಳೆ ಲೇಔಟನ್ನು ಪರಿಚಯ ಮಾಡ್ಕೊಡ್ತಾ ಇದ್ದಾರೆ. ಉಪ್ಕಾರ್ ಅವ್ರ ಜೊತೆ ಮುಂಚೆನೂ ಕೂಡ ನಾನು ವರ್ಕ್ ಮಾಡಿದ್ದೀನಿ. ಉಪ್ಕಾರ್ ವಿಂಟೇಜ್ ಅಂತ ಹೇಳ್ಬಿಟ್ಟು ಹುಣಸೂರು ಹತ್ರ ಇರುವಂಥದ್ದು, ಮೈಸೂರಿಂದ ಮುಂದೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಆ್ಯಂಡ್ ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ವೆಂಕಟರೆಡ್ಡಿ ಸರ್ ಇದ್ದಾರೆ. ಸೊ welcome ಅಣ್ಣ ಸರ್ನ. ಸರ್ ಬನ್ನಿ ಸರ್, ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ಸರ್ ನಮಸ್ಕಾರ, ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ ಸರ್. ಮುಂಚೆನೂ ವರ್ಕ್ ಮಾಡಿದ್ದೀವಿ.
ಹೌದು
ನನಗೆ ಫಸ್ಟು ರೆಸ್ಪಾನ್ಸ್ ಹೇಳಿ, ಆ ವಿಂಟೇಜಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಬಂತು?
ಹೌದು
ನಾವು ಸಾವಿರ ರೂಪಾಯಿ ಸೈಟ್ ಅಂತ ಮಾಡಿದ್ವಿ, ಆಮೇಲೆ ಒಂದು ಒಳ್ಳೆ ರೇಟ್ ಕೂಡ ಬಂತು ಅಂತ ಅನ್ಬೋದು.
ಹೌದು
ಸೊ ಅದ್ರ ಬಗ್ಗೆ ಒಂಚೂರು ಇನ್ಫಾರ್ಮೇಷನ್ ಕೊಡಿ ನಮ್ಮ ವೀಕ್ಷಕರಿಗೆ ಹೇಳಿ.
ಹೌದು ಸರ್. ಸರ್ ನಮಸ್ಕಾರ. ಸೊ ಕನ್ನಡ ಕುವರ ವೀಕ್ಷಕರಿಗೆಲ್ಲರಿಗೂ ನನ್ನ ಧನ್ಯವಾದಗಳು. ಮುಂಚೆ ನಾವು ಒಂದು ಆಲ್ರೆಡಿ ಕನ್ನಡ ಕುವರ ಜೊತೆ ವರ್ಕ್ ಮಾಡಿದ್ವಿ. ಸೊ ನಮ್ಮದೊಂದು ಲೇಔಟು ಹುಣಸೂರು ಹತ್ರ ಉಪ್ಕಾರ್ ವಿಂಟೇಜ್ ಅಂತ ಒಂದು ಮಾಡಿದ್ವಿ. ಸೊ ಒಳ್ಳೆ ರೆಸ್ಪಾನ್ಸ್ ಬಂತು. ಹದಿನೆಂಟು ಎಕರೆಯಲ್ಲಿ ಮಾಡಿದ್ದು. ಆಲ್ಮೋಸ್ಟ್ ನಾವು ಒನ್ ಇಯರಲ್ಲಿ almost two hundred and fifty sites already sold out ಮಾಡಿದ್ದೀವಿ.
ಕಂಪ್ಲೀಟ್ಲಿ ಸೋಲ್ಡ್ ಔಟ್ ಆಗಿದೆ. ಈಗ ಮತ್ತೆ ಇನ್ನೊಂದು ಲೇಔಟಲ್ಲಿ ಬಂದಿದ್ದೀವಿ. ಇದು ಕೆ ಎಚ್ ಬಿ ಜೊತೆ ಟೈಅಪ್ ಹಾಕಿ ಮಾಡ್ತಾ ಇರೋಂಥ layout, Upkar K H B layout ಅಂತ. ಇದು ಬಂದ್ಬಿಟ್ಟು ಕೊಳ್ಳೇಗಾಲ ಹತ್ರ ಲೊಕೇಟ್ ಮಾಡಿದೆ.
ಕೊಳ್ಳೇಗಾಲದ ಹತ್ರ.
ಹೌದು
ಅಲ್ಲೋಕಿನ ಮುಂಚೆ ನಾನು ನಿಮಗೆ ಕೇಳಬೇಕಾದಂಥದ್ದು, K H B Karnataka housing board ಜೊತೆ ನೀವು ಉಪ್ಕಾರ್ ಕೊಲಾಬ್ರೇಷನ್ ಆಗಿದ್ದೀರಾ.
ಹೌದು
ಕೊಲಾಬ್ರೇಷನ್ ಅಂದರೆ ಏನು, ಯಾವ ರೀತಿ ವರ್ಕ್ ಆಗುತ್ತೆ, ಅದೊಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳಿ.
ಸರ್, ಇದು ಬಂದ್ಬಿಟ್ಟು Upkar K H B layout ಅಂತ. ನಾವು ಕೆ ಎಚ್ ಬಿ ಮತ್ತು ಉಪ್ಕಾರ್ ಡೆವಲಪರ್ಸ್ ಅವರು ಇಬ್ಬರು ಜಾಯಿಂಟ್ ವೆಂಚರಲ್ಲಿ ಮಾಡ್ತಾರಂಥ ಲೇಔಟು, J V.
ಜೆ ವಿನ ಇದೆ actually. Okay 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 ಹಾಂ ಹಾಂ ಹಾಂ
ಓಕೆನಾ, J V ಇರುತ್ತೆ. ಸೊ ಇದರಲ್ಲಿ ಬಂದ್ಬಿಟ್ಟು ಟೋಟಲ್ ನಾವು ಟ್ವೆಂಟಿ ಫೋರ್ ಎಕರ್ಸಲ್ಲಿ ಡೆವಲಪ್ ಮಾಡಿದ್ದೀವಿ. ಅದರಲ್ಲಿ ಫೈವ್ ಎಕರ್ಸ್ ಬಂದ್ಬಿಟ್ಟು ಕೆ ಎಚ್ ಬಿ ಕಡೆಯಿಂದ ಅಲಾಟ್ಮೆಂಟ್ ಆಗುತ್ತೆ.
ಹ್ಞೂ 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 ಕೆ ಎಚ್ ಬಿ ಕಡೆಯಿಂದ
ಆ ಆಕ್ಷನಲ್ಲಿ ಅಲಾಟ್ಮೆಂಟ್ ಆಗುತ್ತೆ, ಲಾಟ್ರಿಯಲ್ಲಿ.
ಆಕ್ಷನಲ್ಲಿ ಅಲಾಟ್ ಆಗುತ್ತೆ, ಅವ್ರ ಕಡೆ ಮಾಡ್ಕೊತಾರೆ.
ಹೌದು ಹೌದು, ಲಾಟ್ರಿ ಸಿಸ್ಟಮಲ್ಲಿ.
ಓಕೆ ಹ್ಞೂ ಹ್ಞೂ
ಸೊ ಅದು ರೌಂಡ್ ರಾಬಿನ್ ಬೇಸಿಸ್ ಥರ ಹೋಗ್ತಾ ಇರುತ್ತೆ, ಅದರಲ್ಲಿ ಅಲಾಟ್ಮೆಂಟ್ ಆಗುತ್ತೆ.
ಸರಿ.
ಸೊ ಇನ್ನು ರಿಮೈನಿಂಗ್ ನೈನ್ಟೀನ್ ಎಕರ್ಸ್ ಏನಿದೆಯೋ ಅದು ಬಂದ್ಬಿಟ್ಟು ನಮ್ಮದು ಉಪ್ಕಾರ್ ಬಿಲ್ಡರ್ ಶೇರ್.
ಹ್ಞೂ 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 ನಿಮಗೆ ಸಿಗುತ್ತೆ.
ಹೌದು, ನಮಗೆ ಸಿಗುತ್ತೆ.
ಓಕೆ
ಸೊ ಆ ಸೈಟ್ಸನ್ನು ಕೆ ಎಚ್ ಬಿ ಥ್ರೂನೇ ಅಲಾಟ್ಮೆಂಟ್ ಆಗುತ್ತೆ. ಬಟ್ ನಾವು ಸೇಲ್ ಮಾಡಿ ನಾವು ಯಾವ ಕಸ್ಟಮರ್ ಡೀಟೇಲ್ಸ್ ಕೊಟ್ಟರೆ ಅವ್ರಿಗೆ ಅಲಾಟ್ಮೆಂಟ್ ಆಗುತ್ತೆ.
ಹಾಂ ಹಾಂ ಸೊ ಇಲ್ಲಿ ಲಾಟ್ರಿ ಸೆಕ್ಷನ್ ಎಲ್ಲ ಏನೂ ಇಲ್ಲ, ಕೆ ಎಚ್ ಬಿ ಅವರು ಲಾಟ್ರಿ ಮಾಡ್ಕೊತಾರೆ, ಮಾಡ್ಕೊಳ್ಳಿ, ಬಟ್ ನಿಮ್ಮ ಕಡೆಯಿಂದ ನೀವು direct sales, but ಬರೋದು ಕೆ ಎಚ್ ಬಿ ಕಡೆಯಿಂದಾನೆ.
ಇಲ್ಲ, ಹೌದು ಹೌದು, direct sales K H B ಕಡೆಯಿಂದಾನೆ ಅಲಾಟ್.
ಸೊ ಖಾತಾ ಹಾಂ everything is from K H B, Karnataka housing board site ಅಂತ ಹೇಳ್ಬೋದು.
ಹೌದು, K H B
ಸರ್ ಇಲ್ಲಿ ಖಾತಾ ಅಂತ ಬಂದಾಗ ಯಾವ ಖಾತಾ ಬರುತ್ತೆ ಸರ್ ಇಲ್ಲಿ?
ಸರ್, ಇದು ಸೇಮ್ ಫಾರ್ಮ್ ಲೆವೆನ್ ಎ ಖಾತಾ ಬರುತ್ತೆ.
ಹಾಂ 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 ಓಕೆ
So nine and eleven A. ಇವಾಗ ಮುಂಚೆ ಬಂದುಬಿಟ್ಟು ಪಂಚಾಯತಿಂದನೇ ಖಾತಾಸ್ ಕೊಡ್ತಾ ಇದ್ರು ಕೆ ಎಚ್ ಬಿದಕ್ಕೂ. ಇವಾಗ ಏನು ಮಾಡಿದ್ದಾರೆ, ಕೆ ಎಚ್ ಬಿಯಲ್ಲಿ ಖಾತಾಸ್ ಇಶ್ಯೂ ಮಾಡ್ತಾ ಇದ್ದಾರೆ.
ಓಕೆ ಓಕೆ ಹಾಂ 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 ಓಕೆ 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 ಸರ್
ಸೊ ಅವ್ರು ಆಲ್ರೆಡಿ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ಬೇರೆ ಬೇರೆ ಲೇಔಟ್ಸ್ಗೆ. ಸೊ ಇವಾಗ ನಮ್ಮ ಲೇಔಟ್ಗೂ ಕೆ ಎಚ್ ಬಿಂದನೇ ಖಾತಾಸ್ ಇಶ್ಯೂ ಆಗುತ್ತೆ.
ಹಾಂ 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 ಖಾತಾ ಸಿಗ್ತಾ ಇದೆ ಸರ್.
ಹೌದು
ಇವಾಗ ಕೊಳ್ಳೇಗಾಲ ಅಂತಂದರೆ ಎಕ್ಸಾಕ್ಟ್ ಲೊಕೇಶನ್ ತಿಳಿಸಿ, ಎಲ್ಲಿದೆ ಅಂತ ಹೇಳ್ಬಿಟ್ಟಿದ್ದು.
ಸರ್, ಇದು ಎಕ್ಸಾಕ್ಟ್ ಲೊಕೇಶನ್ನು ಕೊಳ್ಳೇಗಾಲದಿಂದ ಜಸ್ಟ್ ಎರಡೂವರೆ ಕಿಲೋಮೀಟರ್ ಆಗುತ್ತೆ.
ಸರಿ,
ಸೊ ಓಕೆನಾ, ಹಂಪಾಪುರ ವಿಲೇಜ್ ಅಂತ ಬರುತ್ತೆ, ಹೊಸ ಹಂಪಾಪುರ ಅಂತ, ಹಂಪಾಪುರ ಅಂತ, ಹೊಸ ಹಂಪಾಪುರ.
ಹೊಸ ಹಂಪಾಪುರ ಅಂತ ಹೇಳ್ಬಿಟ್ಟು ಕನೆಕ್ಟಿವಿಟಿ ಬಗ್ಗೆ ಒಂಚೂರು ಹೇಳ್ಬೋದಾ? ಎಲ್ಲೆಲ್ಲಿಗೆ ಹೋಗ್ಬೋದು ನಾವು, ಎಲ್ಲೆಲ್ಲಿ ಬರ್ಬೋದು, ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ಬೋದಾ ನಮಗೆ?
ಹೌದು, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಸರ್. ಸರ್ ಇದು ಲೊಕೇಶನ್ ನೋಡಿ, ನಮ್ದು ಅಟ್ಯಾಚ್ ಟು ನ್ಯಾಷನಲ್ ಹೈವೇಗಿದೆ.
ಓಕೆ ಓಕೆ ಹಾಂ ಹಾಂ
ಓಕೆನಾ, ಈ ಹೈವೇ ಬಂದ್ಬಿಟ್ಟು ಮದ್ದೂರು ಟು ಚಾಮರಾಜನಗರ, ದಿಂಡಿಗಲ್ ಮತ್ತು ಕೊಯಮತ್ತೂರು ಕೂಡ ಹೋಗುತ್ತೆ ಈ ಹೈವೇ.
ಓಕೆ ಓಕೆ ಹಾಂ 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 ಒಂದು ಸ್ಟ್ರೆಚ್.
ಓಕೆನಾ, ಒಂದು ಸ್ಟ್ರೆಚ್ ಹೈವೇ ನಮ್ಮದು.
ಓಕೆ
ಇದರಿಂದ ಯಾವುದು ನಮ್ಮದು ಮದ್ದೂರಿಂದ ಎಕ್ಸಾಕ್ಟ್ಲಿ ಇಲ್ಲಿಗೆ one hour journey, one hour journey ಮದ್ದೂರಿಂದ.
ಹಾಂ ಹಾಂ one hour journey. Okay okay ಹಾಂ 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 ಹಾಂ
ಸೊ ಮತ್ತೆ ಮಳವಳ್ಳಿ ಹಂಗೆ ಕ್ರಾಸ್ ಮಾಡ್ಕೊಂಬಂದರೆ ಮಳವಳ್ಳಿಯಿಂದ ಇಲ್ಲಿಗೆ ಎಕ್ಸಾಕ್ಟ್ಲಿ ಒಂದು ಹಾಫ್ ಆನ್ ಅವರ್ ಜರ್ನಿ, ಅರ್ಧ ಗಂಟೆ ಅಷ್ಟೇ.
ಅರ್ಧ ಗಂಟೆ ಅಷ್ಟೇ. ಓಕೆ ಓಕೆ
ಮತ್ತು ಇಲ್ಲಿಂದ ಕಂಟಿನ್ಯೂ ಆದರೆ ಇದು ಚಾಮರಾಜನಗರ ಹೋಗುತ್ತೆ, ಚಾಮರಾಜನಗರ ಹೋಗುತ್ತೆ
ಚಾಮರಾಜನಗರ. ಈಗ ಇಲ್ಲಿಂದ ಮೈಸೂರಿಗೆ ಹೋಗ್ಬೇಕು ಅಂದರೆ ಎಷ್ಟೊತ್ತಾಗ್ಬೋದು ನಿಮ್ಮ ಪ್ರಕಾರ?
ಸರ್. ಮೈಸೂರಿಗೆ ಇಲ್ಲಿಂದ ಎಕ್ಸಾಕ್ಟ್ಲಿ ಸಿಕ್ಸ್ ಸಿಕ್ಸ್ಟಿ ಕಿಲೋಮೀಟ್ರ್ ಆಗುತ್ತೆ, ಅರವತ್ತು, one hour journey, one hour journey.
ಅರವತ್ತು, one hour journey. ಬೆಂಗಳೂರಿಗೆ ಹೋಗ್ಬೇಕು ಅಂತಂತಂದರೆ
Sir ಬ್ಯಾಂಗ್ಳೂರ್ಗೆ ಹೋಗ್ಬೇಕಂದ್ರೆ ಇಲ್ಲಿಂದ exactly two and half hour ಜರ್ನಿಯಲ್ಲಿ ನೀವು ಕೆಂಗೇರಿ ಹತ್ರ ರೀಚ್ ಆಗ್ತೀರಾ.
ಕೆಂಗೇರಿ ರೀಚ್ ಆಗ್ತೀರಾ.
ಹೌದು,
ಆ್ಯಕ್ಚುಲಿ ನಾವು ಬಂದಿರೋದು ಅಷ್ಟೇ, ಎರಡೂವರೆ ಗಂಟೆಲಿ ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳ್ಬೋದು. ಸರ್ ಇವಾಗ ನಾವು ಇಲ್ಲಿ ನಿಂತ್ಕೊಂಡು ಮಾತಾಡೋ ಬದಲು ನಾವು ಹೈವೇಯಿಂದನೇ ಒಂದು ರೌಂಡ್ ವಾಕ್ ಥ್ರೂ ಮಾಡ್ಕೊಂಡು ಯಾಕೆ ಹೋಗ್ಬಾರ್ದು, ನೋಡ್ಕೊಂಬಂದ್ಬಿಡೋಣಲ್ವಾ?
ಡೆಫಿನೆಟ್ಲಿ ಸರ್, ಬನ್ನಿ
ಸೊ ಬನ್ನಿ ವೀಕ್ಷಕರೇ, ನೋಡ್ಕೊಂಬರೋಣ. ನೀವು ಹೇಳಿದ್ರಿ ಹೈವೇಗೆ ಅಟ್ಯಾಚ್ ಆಗಿರೋ ಲೇಔಟ್ ಅಂತ ಹೇಳ್ಬಿಟ್ಟು, ನೀವು ಅವಾಗ ಹೇಳಿರೋ ಕೊಯಮತ್ತೂರು ಹೈವೇ ಇದೇನಾ ಸರ್ ಇದು?
ಎಸ್ ಸರ್. ಹೌದು, ಇವಾಗ ಇಲ್ಲಿ ಕಾಣಿಸ್ತಿದೆಯಲ್ಲ ಸರ್, ಇದೇ ಮದ್ದೂರು ಟು ಕೊಯಮತ್ತೂರು ಹೈವೇ.
ಹಾಂ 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 ಕೊಯಮತ್ತೂರು ಹೋಗುತ್ತೆ.
ಹೌದು ಸರ್, ಈ ಕಡೆ ಹೋದರೆ ಬ್ಯಾಂಗ್ಳೂರು ಹೋಗುತ್ತೆ.
ಸೊ ಹೀಗೆ ಹೋದರೆ ಇಲ್ಲೆಲ್ಲಿ ಹೋಗುತ್ತೆ, ನಾವು ಎಲ್ಲಿಂದ ಬರ್ತೀವಿ? ಹಾಂ ಹಾಂ
ಓಕೆನಾ, ಬ ಮೀನ್ಸ್ ಇದು ಮಳವಳ್ಳಿ ಮತ್ತು ಮದ್ದೂರು ಆ್ಯಂಡ್ ಬ್ಯಾಂಗ್ಳೂರು ಎಕ್ಸಾಕ್ಟ್ಲಿ.
ಸೊ ನಾವು ಬಂದಿರೋದು ಇದೇ ರೂಟು, ಕರೆಕ್ಟ್. ಸೊ ವೀಕ್ಷಕರೇ, ನಾವು ಹಿಂಗೇನೆ ಬಂದಿರೋದು, ಆಲ್ಮೋಸ್ಟ್ ಎರಡೂವರೆ ಗಂಟೆಲಿ ಬೆಂಗಳೂರಿಂದ ಬಂದಿದ್ದೀವಿ ಅಂತ ಹೇಳ್ಬೋದು. ಸೊ ಅಪ್ರೋಚ್ ರೋಡು ಎಷ್ಟು ದೊಡ್ಡದಾಗಿದೆ ಸರ್ ಇಲ್ಲಿ?
ಸರ್, ನಮ್ಮದು ಲೇಔಟ್ಗೆ ಎಂಟ್ರೆನ್ಸ್ ಅಪ್ರೋಚ್ ರೋಡ್ ಬಗ್ಗೆ ಮಾತಾಡಿ ಸರ್.
ಹಾಂ, ಈ ರೋಡ್ ಬಗ್ಗೆ ಮಾತಾಡ್ತಿದ್ದೇನೆ.
ಇದು ನಾವು ಅಲ್ಲಿ ಹೈವೇಯಿಂದ ಎಂಟ್ರೆನ್ಸ್ ನಾವು ನಲ್ವತ್ತಡಿ ರೋಡ್ ಕೊಟ್ಟಿದ್ದೀವಿ, ನಲ್ವತ್ತಡಿ ರೋಡ್ ಕೊಟ್ಟಿದ್ದೀವಿ.
ಹಾಂ, ನಲ್ವತ್ತಡಿ ರೋಡ್ ಕೊಟ್ಟಿದ್ದೀರಾ. ಸೊ ಹಾಗೆ ಬರ್ತಾ ಇದ್ದಂಗೆ ಎದುರುಗಡೆನೆ ನೀವು ನೋಡ್ತಾ ಇರುವಂಥದ್ದು ವೀಕ್ಷಕರೇ, Upkar K H B layout. So ಎದುರುಗಡೆನೆ ಒಳ್ಳೆ ಡೆವಲಪ್ಮೆಂಟ್ ಎಲ್ಲ ಮಾಡಿದ್ದೀರಾ.
ಹೌದು ಸರ್, ಒಂದು ಗ್ರ್ಯಾಂಡ್ ಎಂಟ್ರೆನ್ಸ್ ಕೊಡಬೇಕಲ್ವ ಸರ್.
ಹೌದು ಹೌದು ಹೌದು, ಹಾಂ ಹಾಂ,
ಸೊ ನಾವು ಇಷ್ಟೆಲ್ಲ ಮಾಡ್ತಿರ್ಬೇಕಾದ್ರೆ ಸೊ ಒಂದು ಒಳ್ಳೆ ಎಂಟ್ರೆನ್ಸ್ ಇದ್ದರೆ ಆ ಲುಕ್ಕೇ ಚೇಂಜ್ ಆಗುತ್ತೆ ಲೇಔಟ್ಗೆ.
ಕರೆಕ್ಟಾಗಿ ಹೇಳಿದ್ರೆ. ಸೊ ವೀಕ್ಷಕರೇ, ದೊಡ್ಡದಾದಂಥ ಒಂದು ಆರ್ಚು. ಸರ್, ಇದು ಗೇಟೆಡ್ ಕಮ್ಯುನಿಟಿನಾ?
ಹೌದು ಸರ್, ಇದು ಸೆಮಿ ಗೇಟೆಡ್ ಕಮ್ಯುನಿಟಿ ಬರುತ್ತೆ. ಸೊ ಇನ್ ಕೇಸ್ ರೋಡ್ಸ್ ಯಾವುದಾದ್ರೂ ಬ್ಯಾಕ್ ಸೈಡ್ ಲ್ಯಾಂಡ್ಗೆ ಕನೆಕ್ಟಿವಿಟಿ ಇದ್ದರೆ ಅಲ್ಲಿ ನಾವು ಓಪನ್ ಕೊಟ್ಟಿರ್ತೀವಿ.
ಹ್ಞೂ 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 ಹ್ಞೂ
ಸೊ ಅಲ್ಲಿ ಬಿಟ್ಟರೆ ಇನ್ನು ಬೇರೆ ಎಲ್ಲನೂ ಕಂಪ್ಲೀಟ್ ಕಾಂಪೌಂಡ್ ವಾಲ್ ಆಗಿರುತ್ತೆ.
ಓಕೆ ಓಕೆ, ಕಾಂಪೌಂಡ್ ವಾಲೇನೆ.
Yes sir,
so totally ಇಪ್ಪತ್ತೈದು ಎಕರೆ, ಬಟ್ ನಿಮ್ಮ ಪೋರ್ಷನಲ್ಲಿರೋದು ನೈನ್ಟೀನ್ ಏಕರ್,
ಹೌದು ಹೌದು. ಇಲ್ಲ, ಟೋಟಲ್ ಇಪ್ಪತ್ನಾಲ್ಕು ಎಕರೆ ಬರುತ್ತೆ.
ಇಪ್ಪತ್ನಾಲ್ಕು ಎಕರೆ.
ಹೌದು ಸರ್.
ಓಕೆ ಓಕೆ, ಐದು ಎಕರೆ ಹತ್ತೊಂಬತ್ತು ಎಕರೆ ಬಂದಿರುವಂಥದ್ದು.
ಸೊ ನಮ್ಮ ಪೋರ್ಷನಲ್ಲಿ ಬಂದ್ಬಿಟ್ಟು ಹತ್ತೊಂಬತ್ತು ಎಕರೆ ಇದೆ.
ಸೊ ವೀಕ್ಷಕರೇ ನೋಡ್ತಾ ಇರ್ಬೋದು, ಗ್ರ್ಯಾಂಡ್ ಒಂದು ಎಂಟ್ರೆನ್ಸನ್ನು ಕ್ರಿಯೇಟ್ ಮಾಡಿದ್ದೀರಾ. ಇದು ತುಂಬ ಗ್ರ್ಯಾಂಡಾಗಿ ಮಾಡಿದ್ದೀರಲ್ಲ ಸರ್.
ಹೌದು ಸರ್,
ಆಮೇಲೆ ಸೆಕ್ಯೂರಿಟೀಸ್ ಏನಾದರೂ ಇರ್ತಾರೆ ಇಲ್ಲೇನೆ?
ಹೌದು sir, twenty four bar seven security ಇರುತ್ತೆ.
ನೋಡಿ ವೀಕ್ಷಕರೇ, ಇಲ್ಲೇ ಇದ್ದಾರೆ ಸೆಕ್ಯೂರಿಟಿ ಸರ್ ಕೂಡ. ಸರ್, ಯಾವಾಗಲೂ ಇಲ್ಲೇ ಇರ್ತೀರಾ, ನೋಡ್ತಾ ಇರ್ತೀರಾ? ಓಕೆ. ಸೊ ಇಲ್ಲಿ ನೋಡಿ ವೀಕ್ಷಕರೇ, ಇದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇಲ್ಲೇ ಒಂದು ಸೆಕ್ಯೂರಿಟಿ ರೂಮ್ ಕೂಡ ಮಾಡಿದ್ದಾರೆ. ಸೊ ಆರ್ಚೆ ಭಾಳ ಇಷ್ಟ ಆಯಿತು ಸರ್ ನನಗೆ, ತುಂಬ ಗ್ರ್ಯಾಂಡಾಗಿ ಮಾಡಿದ್ದೀರಾ.
ಹೌದು ಸರ್,
ಸೊ ವೀಕ್ಷಕರೇ ನೋಡ್ಬೋದು. ಇವಾಗ ನಿಮ್ಮ ಇದರಲ್ಲಿ ನಿಮ್ಮ ಪೋರ್ಷನ್ ಅಂತ ಬಂದಾಗ ಎಲ್ಲಿ ಬರುತ್ತೆ, ಏನು ಸೆಕ್ಷನ್ ಇರುತ್ತೆ, ನಾವು ಹೆಂಗೆ ತಿಳ್ಕೊಳ್ಳೋದು ಅದು ಸರ್, ನಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಎಸ್ ಸರ್. ಸರ್ ನೋಡಿ, ಇವಾಗ ಇಲ್ಲಿಂದ ಎಂಟ್ರಿ ಆದ್ವಲ್ಲ, ಇಲ್ಲಿಂದ ಎಂಟ್ರಿ ಆಗಿದ ತಕ್ಷಣ ಈ ಟೋಟಲ್ ನೈನ್ಟೀನ್ ಎಕರ್ಸ್ ಲೇಔಟ್ ಇದು.
ಹಾಂ ಹಾಂ
ಸೊ ನೈನ್ಟೀನ್ ಎಕರ್ಸು ಫುಲ್ ನಮ್ಮ ಕಂಟ್ರೋಲಲ್ಲೇ ಇದೆ.
ಹಾಂ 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 ಹಾಂ
ಮೀನ್ಸ್ ನಮ್ಮ ಕಂಟ್ರೋಲಲ್ಲೇ ನಮ್ಮ ಶೇರೇ ಬರುತ್ತೆ.
ಸೊ ಹ್ಞೂ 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 ಓಕೆ
ಸೊ ಉಪ್ಕಾರ್ ಶೇರೇ ಬರುತ್ತೆ. ಸೊ ಎಂಟೈರ್ ಇದರಲ್ಲಿ ಆಲ್ಮೋಸ್ಟ್ ನಾವೀಗ ಮುನ್ನೂರು ಸೈಟ್ ಇದೆ, three hundred sites.
okay, three hundred ಸೈಟ್ಸ್ಗಳು.
ಹೌದು, ತ್ರೀ ಹಂಡ್ರೆಡ್ ಸೈಟ್ಸ್ ಬರುತ್ತೆ.
ಓಕೆ,
ತ್ರೀ ಹಂಡ್ರೆಡ್ ಸೈಟ್ಸಲ್ಲಿ ನಮಗೆ ತರ್ಟಿ ಫಾರ್ಟಿ, ತರ್ಟಿ ಫಿಫ್ಟಿ ಮತ್ತು ಫಾರ್ಟಿ ಸಿಕ್ಸ್ಟಿಯಲ್ಲಿದೆ. ಸ್ವಲ್ಪ ಆಡ್ ಸೈಟ್ಸು ಇದೆ.
ಆಡು ಸಿಗುತ್ತೆ.
ಹೌದು,
ಯಾರಿಗಾದ್ರು ಚಿಕ್ಕದು ಬೇಕಂದ್ರೆ ಯಾವುದಾದ್ರು ಸಿಗ್ಬೋದಾ ಸರ್? ಚಿಕ್ಕದು
ಚಿಕ್ಕದು ಬೇಕಂದರೆ ಸ್ಲೈಟ್ಲಿ ಅರೌಂಡ್ ಒಂದು ನೈನ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಆ ರೇಂಜಲ್ಲಿದೆ ಸರ್, ಆ ರೇಂಜಲ್ಲಿದೆ.
ಆ ರೇಂಜಲ್ಲಿ ಇದೆ. ಟೋಟಲ್ ಮುನ್ನೂರು ಸೈಟ್ಸು.
ಮುನ್ನೂರು ಸೈಟ್ ಇದೆ ಸರ್.
ಇದೇನು ಇಲ್ಲೊಂದೇನೋ ಆಫೀಸ್ ಥರ ಮಾಡಿದ್ದೀರಲ್ಲ?
ಇದು ಬಂದ್ಬಿಟ್ಟು ನಮ್ಮದು office, sales and marketing office ಇದೆ.
ಹಾಂ ಹಾಂ, ಓಕೆ.
ಸೊ ಕಸ್ಟಮರ್ ಯಾರೇ ಬಂದರೂ ಇಲ್ಲೇ ಕೂತ್ಕೊಂಡು ಇಲ್ಲೇ ಡಿಸ್ಕಸ್ ಮಾಡಿ ಎಂಟೈರ್ ಟ್ರಾನ್ಸಾಕ್ಷನ್ ಇಲ್ಲೇ ಕಂಪ್ಲೀಟ್ ಮಾಡ್ಬೋದು.
ಸೊ ಇಲ್ಲೇ ಬರ್ಬೋದು.
ಎಸ್,
ಸೊ ನಿಮ್ಮ ಉಪಕಾರ ಅವ್ರದ್ದು ಇಲ್ಲೇ ಆಫೀಸ್ ಮಾಡಿಬಿಟ್ಟಿದ್ದೀರಾ, ಹುಣಸೂರು ಗಿಣ್ಸೂರು ಬರ್ಬೇಕಂತ ಏನಿಲ್ಲ.
ಹೌದು, ಲೇಔಟಲ್ಲಿ ಆಫೀಸ್ ಮಾಡಿಬಿಟ್ಟಿದ್ದೀವಿ. ಯಾಕಂದರೆ ಕಮ್ಯುನಿಕೇಷನ್ ಈಸಿ ಇರುತ್ತೆ ಅಂತ. ಇಲ್ಲ ಇಲ್ಲ so communication easy ಇರುತ್ತೆ ಅಂತ ಇಲ್ಲೇ ಆಫೀಸ್ ಮಾಡಿದ್ದೀವಿ.
okay okay okay, ಹಾಂ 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 ಹಾಂ, ಸೂಪರ್ ಸರ್.
ಸೊ ಎಂಟೈರ್ ಟ್ರಾನ್ಸಾಕ್ಷನ್ ಇಲ್ಲೇ ಕಂಪ್ಲೀಟ್ ಆಗುತ್ತೆ.
ಇವಾಗ ಒಳಗಡೆ ಬರ್ತಾ ಇದ್ದಂಗೆ ಸೊ ಇನ್ನರ್ ರೋಡ್ಗಳು ಎಷ್ಟು ಅಗಲ ಮಾಡಿದ್ದೀರಾ ಟೋಟಲ್ ಆಗಿ?
ಎಸ್ ಸರ್, ಎಂಟ್ರಿ ಆಗಿದ್ದ ತಕ್ಷಣವೇ ಈ ಮೇನ್ ರೋಡ್ ಎಲ್ಲ ನಲ್ವತ್ತಡಿ ರೋಡ್ ಬರುತ್ತೆ, Forty feet road ಬರುತ್ತೆ.
ಹಾಂ ಹಾಂ, forty feet. ಸೊ ಯಾವ ಯಾವ ರೋಡ್, ಸಿ ಸಿ ರೋಡಾ ಇದು?
ಸೊ ಇಲ್ಲಿ ಎಂಟ್ರೆನ್ಸಲ್ಲಿ ಸ್ವಲ್ಪ ಮುಂದೆ ಇಲ್ಲಿವರೆಗೂ ಸಿ ಸಿ ರೋಡ್ ಹಾಕಿದ್ದೀವಿ. ಇದು ಬಿಟ್ಟರೆ ಇಲ್ಲಿ ಬಂದ್ಬಿಟ್ಟು ಬ್ಲ್ಯಾಕ್ ಟಾಪ್ ಹಾಕಿದ್ದೀವಿ.
ಹ್ಞೂ ಹ್ಞೂ, ಬ್ಲ್ಯಾಕ್ ಟಾಪ್ ಹಾಕಿದ್ದೀರಾ.
Yes sir.
Okay, what about T C? ಮುನ್ನೂರು ಸೈಟ್ ಅಂದಮೇಲೆ ತುಂಬಾ ಟಿ ಸಿ ಕೊಡಬೇಕಾಗತ್ತೆ.
ಸರ್ ಹೌದು, ಟೋಟಲ್ ಬಂದ್ಬಿಟ್ಟು ಮೂರು ಟಿ ಸಿ ಇದೆ, ಮೂರು ಟಿ ಸಿ ಇದೆ ನಮ್ಮದು ಎಂಟೈರ್ ಲೇಔಟಲ್ಲಿ.
ಓಕೆ ಓಕೆ ಓಕೆ, ಹಾಂ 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 ಹಾಂ.
ಸೊ ಎಂಟ ಸಫಿಷಿಯೆಂಟ್ ಆಲ್ರೆಡಿ ಡೆಪಾಸಿಟ್ ಎಲ್ಲ ಆಗಿದೆ, ಪವರ್ ಲೈನ್ ಆಲ್ರೆಡಿ ರನ್ನಿಂಗಲ್ಲಿದೆ ಸರ್, ರನ್ನಿಂಗಲ್ಲಿದೆ
ಸೊ ಕರೆಂಟ್ ರನ್ನಿಂಗಲ್ಲಿದೆ. So what about water water ವ್ಯವಸ್ಥೆ?
ಸರ್. ನೋಡಲ್ಲಿ ನೀವು ವಾಟರ್ ಓವರ್ ಓವರ್ ಟ್ಯಾಂಕ್ ನೋಡ್ತಾ ಇರ್ಬೋದು, ಅಲ್ಲಿ over tank already construction ನಡೀತಿದೆ
okay, ಝೂಮ್ ಮಾಡಿ ತೋರಿಸ್ಬಿಡ್ತೀನಿ ರೀ. ಸೊ ಎಷ್ಟು ಲೀಟ್ರ್ ಟ್ಯಾಂಕ್ ಸರ್ ಇದು?
ಸರ್. ಮೂರು ಲಕ್ಷ ಲೀಟರ್ ಕೆಪಾಸಿಟಿ ಇರುವಂಥ ಟ್ಯಾಂಕ್ ಅದು, ಪ್ಲಸ್ ಸೊಂಪು ಮೂರು ಲಕ್ಷ ಇದೆ.
ಮೂರು ಲಕ್ಷ.
ಹೌದು, ಇಲ್ಲಿ ನೋಡಿ ಸಂಪು ಗ್ರೌಂಡ್ ಲೆವೆಲ್ ವಾಟರ್ ಇಲ್ಲಿ ಸಂಪೊಂದಿದೆ ನೋಡಿ.
ವಾವ್. ಹಾಂ ಹಾಂ ಹಾಂ, ಓ ಇದು ಬೇರೆ ಮಾಡಿಬಿಟ್ಟಿದ್ದೀರಾ?
ಹೌದು, ಇಲ್ಲಿ ಸ್ಟೋರೇಜ್ ಆಗುತ್ತೆ.
ಹಾಂ ಹಾಂ.
ಇಲ್ಲಿ ಸ್ಟೋರೇಜಿಂದ ಅಲ್ಲಿಗೆ ವಾಟರ್ ಟ್ಯಾಂಕ್ಗೆ ಪಂಪ್ ಆಗುತ್ತೆ, ಓವರ್ ಹೆಡ್ ಟ್ಯಾಂಕ್ಗೆ.
ಸೊ ಎರಡು ಕಡೆ ಮೂರು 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 ಲಕ್ಷ.
ಹೌದು.
ಸರ್, ತುಂಬ ಜನ ಏನು ಮಾಡ್ತಾರೆ ಅಂದರೆ ಯಾವಾಗ ಔಟ್ಸ್ಕರ್ಟ್ ಅಂತ ಬಂದಾಗ So ಎಲ್ಲಾದರೂ ಒಂದು ಒಳ್ಳೆ ವಿಸಿಟಿಂಗ್ ಪ್ಲೇಸಸ್ ಇದ್ದರೆ ಚೆನ್ನಾಗಿರುತ್ತೆ ಫ್ಯಾಮಿಲಿ ಜೊತೆ.
Yes sir. ಹೌದು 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 ಹೌದು.
ನಾವು ಕೂಡ ಈ ಕಡೆ ತುಂಬ ಸತಿ ಬಂದಿದ್ದೀವಿ. ಸೊ ನಿಮ್ಮ ಬಾಯಿಂದನೇ ಹೇಳ್ಬಿಡಿ, ಸೊ ಇಲ್ಲಿ ಸುತ್ತಮುತ್ತಲು ಒಳ್ಳೆ ವಿಸಿಟ್ ಮಾಡೋ ಪ್ಲೇಸಸ್ಸು, ವೀಕೆಂಡ್ ಪ್ಲೇಸಸ್ ಯಾವ್ದಾದಿದೆ ಸರ್ ಇಲ್ಲಿ?
ಎಸ್ ಸರ್. ಸೊ ಅದಕ್ಕೆ ಈ ಲೇ ಈ ಲೊಕೇಶನ್ ಬಂತು ಬೆಸ್ಟ್ ಸರ್ ಆ್ಯಕ್ಚುಲಿ. ಸೊ ಇಲ್ಲಿ ನಿಯರ್ ಬೈ ಅಂತ ಬಂದರೆ, ಮೇನ್ ಟೆಂಪಲ್ ಅಂತ ಬಂದರೆ ಮಲೆ ಮಹದೇಶ್ವರ ಬೆಟ್ಟ ಇದೆ.
ಹ್ಞೂ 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 ಮಲೆಮಹದೇಶ್ವರ ಬೆಟ್ಟ ಹತ್ರ ಆಗುತ್ತಾ?
ಹೌದು, ಇಲ್ಲಿಂದ just seventy kilometres sir.
Okay okay.
ಓಕೆನಾ?
ಆಮೇಲೆ ನೆಕ್ಸ್ಟು?
ಮತ್ತೆ ಆಮೇಲೆ ನೀವು ಬಂದರೆ ಶಿವನ ಸಮುದ್ರ ಹೋಗ್ಬೋದು, ಗಗನಚುಕ್ಕಿ ಭರಚುಕ್ಕಿ ಹೋಗ್ಬೋದು.
ಹ್ಞೂ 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 ಹ್ಞೂ
ಓಕೆನಾ? There are ತುಂಬ ಟೂರಿಸ್ಟ್ ಪ್ಲೇಸಸ್ ಇದೆ ಸರ್ ಹತ್ರದಲ್ಲಿದೆ.
ಹತ್ರದಲ್ಲಿದೆ. ಇವಾಗ ಹೇಳಿದ್ರೆ ಇದಿಷ್ಟು, ಇವೆಲ್ಲ ಹೋಗ್ಬೇಕಂದ್ರೆ ಒಂದು ಎಷ್ಟೊಂದು ಅರ್ಧ ಗಂಟೆಲಿ ಹೋಗ್ಬೋದಾ?
ಮ್ಯಾಕ್ಸಿಮಮ್ ಒಂದು ಅರ್ಧ ಗಂಟೆಯಲ್ಲಿ ಈ ಪ್ಲೇಸಸ್ ಎಲ್ಲ ನೀವು ಕವರ್ ಮಾಡ್ಬೋದು ಇಲ್ಲಿಂದ.
ಕವರ್ ಮಾಡ್ಕೋಬೋದು.
ಹೌದೌದು
ಸೂಪರಾಗಿ ಹೇಳಿದ್ರೆ ಸರ್. ಇವಾಗ ಇಂಥ ಒಂದು ಒಳ್ಳೆ ಲೇಔಟನ್ನು ತೊಗೊಂಬರ್ತಿದ್ರೆ ಅಂದರೆ ಉಪ್ಕಾರ್ ಬಗ್ಗೆ ಆಲ್ರೆಡಿ ನೋಡಿದವ್ರಿಗೆ ಗೊತ್ತು, ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ.
ಹೌದು. ಹಾಂ,
ಸೊ ಉಪ್ಕಾರ್ ವೆಂಚರ್ಸ್ ಬಗ್ಗೆ ಒಂಚೂರು ಕೆಲವೊಂದು ಡೀಟೇಲ್ಸ್ಗಳು ಕೊಡ್ಬೋದಾ? ಫಾರ್ ಎಕ್ಸಾಂಪಲ್, ಪಾಸ್ಟ್ ಎಷ್ಟು ವರ್ಷದಿಂದ ಇದ್ದೀರಾ, ಎಷ್ಟು ಪ್ರಾಜೆಕ್ಟ್ ಮಾಡಿದ್ದೀರಾ, ಕರೆಂಟ್ ಎಷ್ಟು ನಡೀತಾ ಇದೆ, ಸ್ವಲ್ಪ ಡೀಟೇಲ್ಸ್ ಕೊಟ್ಬಿಡಿ ಸರ್.
ಎಸ್ ಎಸ್
ಹಾಗೆ.
ಸರ್ ನೋಡಿ, ನಾವು ಉಪ್ಕಾರ್ ಡೆವಲಪರ್ಸ್ ಬಂದ್ಬಿಟ್ಟು ಸಿನ್ಸ್ ನೈನ್ಟೀನ್ ಸೆವೆಂಟಿ ಫೋರಿಂದ ನಾವು ಇರೋದು ಈ ಫೀಲ್ಡಲ್ಲಿ.
ಹ್ಞೂ ಹ್ಞೂ ಸೆವೆಂಟಿ ಫೋರಿಂದ ಇದ್ದೀರಾ?
ಇದು Fifty two years sir, ಐವತ್ತೆರಡು ವರ್ಷದಿಂದ ಇದ್ದೀವಿ.
Okay okay okay. ಹಾಂ ಹಾಂ
ಬ್ಯಾಂಗ್ಳೂರಲ್ಲಿ ತುಂಬ ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಮಾಡಿದ್ದೀವಿ.
ಸರಿ.
ಸ್ಟಿಲ್ ಬ್ಯಾಂಗ್ಳೂರಲ್ಲಿ ಪ್ರಾಜೆಕ್ಟ್ಸ್ ನಡೀತಿದೆ.
ಹ್ಞೂ ಹ್ಞೂ
ಮತ್ತು ಈಗ ಬಂದ್ಬಿಟ್ಟು ಮೈಸೂರಲ್ಲೂ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಮೈಸೂರಲ್ಲಿ ನೀವು ನೋಡ್ದಂಗೆ ಹುಣಸೂರು ಹತ್ರ ಎರಡು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಒಂದು ಕೆ ಎಚ್ ಬಿ ಪ್ರಾಜೆಕ್ಟೇ ಕಂಪ್ಲೀಟ್ ಮಾಡಿದ್ದೀವಿ ಹೌಸಿಂಗ್ ಬೋರ್ಡ್ದು.
ಕರೆಕ್ಟು. ಹ್ಞೂ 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 ಹ್ಞೂ
ಇನ್ನೊಂದು ನಮ್ಮದು ಉಪ್ಕಾರ್ ವಿಂಟೇಜ್ ಅಂತ ನೀವು ಒಂದ್ಸರಿ ವಿಸಿಟ್ ಹೌದು ನೋ ಮಾಡಿದ್ರಿ.
ನಾನು ಕೂಡ ಬಂದಿದ್ದೆ. ಓಕೆ ಓಕೆ ಓಕೆ.
ಸೊ ಆ ಲೇಔಟ್ ಕಂಪ್ಲೀಟ್ ಆಗಿದೆ.
ಹಾಂ ಹಾಂ
ನೆಕ್ಸ್ಟ್ ಇಲ್ಲಿ ಈಗ ಕೊಳ್ಳೇಗಾಲ ಹತ್ರ ಮಾಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವು ಮೈಸೂರು ಹತ್ರ ಇನ್ನೊಂದು ಎರಡು ಲೇಔಟ್ ಬರ್ತಿದೆ.
ಹಾಂ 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 ಹಾಂ
ಅದು ಶಾರ್ಟ್ ಟರ್ಮಲ್ಲಿ ನಾನು ನಿಮಗೆ ರಿಲೀವ್ ಮಾಡ್ಕೊಡ್ತೀವಿ.
ಓಕೆ, ಆದಷ್ಟು ಬೇಗ ಬರುತ್ತೆ.
ಆದಷ್ಟು ಬೇಗ ಬರುತ್ತೆ ಸರ್.
ಮೇನಾಗಿ ನನಗೇನು ಇಷ್ಟ ಆಗಿದ್ದು ಅಂತಂದರೆ ಫಿಫ್ಟಿ ಪ್ಲಸ್ ಇಯರ್ಸಿಂದ ಈ ಫೀಲ್ಡಲ್ಲಿ ಇದ್ದೀರಾ ನೀವು, ತುಂಬ ಚೆನ್ನಾಗಿ ಹೇಳಿದ್ರಿ ಸರ್.
ಹೌದು ಹೌದು ಹೌದು.
ಇವಾಗ ಸ್ಕೂಲು, ಕಾಲೇಜು, ಹಾಸ್ಪಿಟಲ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಒಂದು ಲೇಔಟ್ ಅಂತ ಬಂದಾಗ.
ಎಸ್ ಸರ್.
ಸೊ ಜನ ಬರೋರು ಯೋಚನೆ ಮಾಡ್ತಾರೆ, ಏನೇನು ಸ್ಕೂಲ್ ಇರ್ಬೋದು, ಹಾಸ್ಪಿಟಲ್ ಇರ್ಬೋದು, ಏನು ಲೀಸ್ಟ್ ಮಾಡಿಬಿಟ್ಟಿದ್ದೀರಾ ಹೇಳಿ ಸರ್, ನಮ್ಗೆ ಚೂರು ಇನ್ಫಾರ್ಮೇಷನ್ ಕೊಟ್ಬಿಡಿ.
ಹಾಂ ಹೌದು ಸರ್. ಈಗ ಹಾಸ್ಪಿಟಲ್ಸ್ ಅಂತ ಬಂದಾಗ ಅಪೋಲೋ ಹಾಸ್ಪಿಟಲ್ ಇದೆ.
ಹ್ಞೂ ಹ್ಞೂ
ಸೊ ಮತ್ತು ಇನ್ನೊಂದು ಆರ್ ಕೆ ಹಾಸ್ಪಿಟಲ್ ಅಂತ ಒಂದಿದೆ. ಇದೆಲ್ಲ multi speciality hospitals sir.
ಹ್ಞೂ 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 Okay, multi ಸ್ಪೆಷಾಲಿಟಿನೇ ಇದೆ, ಚೆನ್ನಾಗಿರೋದು.
Okay, ಹೌದು ಹೌದು ಹೌದು. ಮತ್ತು ಇನ್ನೊಂದು ಗೌರ್ಮೆಂಟ್ ಹಾಸ್ಪಿಟಲು ಇದೆ, ಅದು ಚೆನ್ನಾಗಿದೆ ಕೊಳ್ಳೇಗಾಲದಲ್ಲಿ.
ಓಕೆ ಓಕೆ. ಹ್ಞೂ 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 ಓಕೆ ಓಕೆ.
ಸೊ ಹಾಸ್ಪಿಟಲ್ಸ್ಗೆ ಯಾವುದೇ ತೊಂದರೆ ಇಲ್ಲ ಸರ್. ಸೊ ಎಲ್ಲ ಜಸ್ಟ್ ಒಂದು five minutes distance means five minutes ಜರ್ನಿಯಲ್ಲಿ ಹಾಸ್ಪಿಟಲ್ಸ್ ಎಲ್ಲ ಸಿಗುತ್ತೆ, ರೀಚ್ ಆಗಿಬಿಡುತ್ತೆ ಸರ್.
ಹ್ಞೂ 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 ಜರ್ನಿಲಿ ರೀಚ್ ಆಗಿಬಿಡ್ಬೋದು. what about ಸ್ಕೂಲ್ಗಳು ಯಾವ್ದಾವ್ದು?
ಸ್ಕೂಲ್ಸ್ ಅಂತ ಬಂದರೆ ನೋಡಿ, ವೈಷ್ಣವಿ ಸ್ಕೂಲ್ಸ್ ಇದೆ, ವಿಡ್ಸಮ್ ವಿಡ್ಸಮ್ ಸ್ಕೂಲ್ ಇದೆ, ಮತ್ತು ನಿಸರ್ಗ ಸ್ಕೂಲ್ ಆ್ಯಂಡ್ ಕಾಲೇಜಸ್ ಇದೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಸೊ ನಿಮಗೆ ಎನಿ ನ್ಯಾಷನಲ್ ಇಂಟರ್ನ್ಯಾಷನಲ್ ಸ್ಕೂಲ್ಸು ಇದೆ, ಪ್ಲಸ್ ರೆಸಿಡೆನ್ಷಿಯಲ್ ಸ್ಕೂಲ್ಸೂ ಇದೆ.
So everything is available. So basically ಬೇಕಾಗಿರೋಂಥ ವಸ್ತುಗಳು ಪ್ರತಿಯೊಂದು ಇದೆ.
Everything is available, ಪ್ರತಿಯೊಂದು ಇದೆ ಸರ್.
ಇಲ್ಲಿ ನನಗೆ ಒಂದು ಡೌಟ್ ಬರ್ತಾ ಇದೆ ಸರ್, ನೀವು ಹೇಳಿದ್ರಿ ಇದು ಕೊಳ್ಳೇಗಾಲ ಆ ಥರನೇ ಇರೋದ್ರಿಂದ, ಸೊ ಇಲ್ಲಿ ಸೈಟ್ ತಗೊಳ್ಳೋರು ಯಾರಿಗೆ ಬೆಟರ್ ಈ ಸೈಟ್ ನಿಮ್ಮ ಪ್ರಕಾರ?
ಹೌದು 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 ಹೌದು
ನಿಮಗೆ ಗೊತ್ತಿರುತ್ತೆ. ಸೊ ಇಲ್ಲಿ ಲಾಸ್ಟ್ ಟೈಮ್ ನೀವು ಹುಣಸೂರು ಮಾಡಿದ್ರಿ, ತುಂಬ ಜನ ದೂರ ಅನ್ಕೊಂಡಿರ್ಬೋದು, ಬಟ್ ಅದು ಕೆಲವೊಬ್ಬರಿಗೆ ಅದು ಸರಿ ಕರೆಕ್ಟ್ ಪರ್ಫೆಕ್ಟ್ ಪ್ಲೇಸ್ ಅದು.
ಹೌದು ಪರ್ಫೆಕ್ಟ್ ಪ್ಲೇಸ್.
ಮೈಸೂರವ್ರಿಗೆ, ಹುಣಸೂರವ್ರಿಗೆ, ಹುಣಸೂರಿಂದ ಮುಂದೆ ಇರೋರಿಗೆ, ಇನ್ವೆಸ್ಟ್ಮೆಂಟ್ ಪರ್ಪಸ್ ನೋಡ್ತಾ ಇರೋರಿಗೆ, ಅವ್ರಿಗೆಲ್ಲ ಕರೆಕ್ಟ್ ಪ್ಲೇಸ್ ಆಗಿತ್ತು.
ಹೌದು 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 ಸರ್. ನೀವು ಅದಕ್ಕೊಂದೇ ಒಂದು ಇದು ಹೇಳ್ಬಿಡ್ತೀನಿ, ಲಾಸ್ಟ್ ಟೈಮ್ ನಾವು ಅಲ್ಲಿ ಮಾಡಿದ್ದಕ್ಕೆ.
ಹೇಳಿ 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 ಹೇಳಿ.
ಸೊ ನಾವು ಅಂದ್ಕೊಂಡ್ವಿ ಹೋಗ್ಲಿ ಅಲ್ಲಿ ಸರೌಂಡಿಂಗ್ ಅವ್ರಿಗೆ ಮಾತ್ರ ಇದು ಫೀಸಿಬಲ್ ಇರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಆಮೇಲೆ ನಾವು ನಮ್ಮ ರೆಸ್ಪಾನ್ಸ್ ಹೇಗಿತ್ತಂದರೆ almost sixty percent of customer Bangalore customer invest ಮಾಡಿದ್ದಾರೆ ಸರ್.
ಹಾಂ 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 ಸೊ ಬೆಂಗಳೂರಿಂದ ಬಂದು ಅಲ್ಲೂ ಇನ್ವೆಸ್ಟ್ ಮಾಡಿದಾರಾ?
ಹೌದು, ತುಂಬ ಇನ್ವೆಸ್ಟ್ ಮಾಡಿದ್ದಾರೆ.
ಓ ಓಕೆ. ಸೊ
ನಾವು ಲಾಸ್ಟ್ ಟೈಮ್ ಮಾಡಬೇಕಾದ್ರೆ ಜಸ್ಟ್ ಒಂದು ಎರಡು ಮನೆ ಮೂರು ಮನೆ ಇತ್ತು ಆಗ ಅಲ್ಲಿ ಲೇಔಟಲ್ಲಿ.
ಹ್ಞೂ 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 ಹ್ಞೂ
ಇವಾಗ ನೋಡಿದ್ರೆ ಆಲ್ಮೋಸ್ಟ್ ಹದಿನೈದರಿಂದ ಇಪ್ಪತ್ತು ಮನೆ ಆಗ್ಬಿಟ್ಟಿದೆ, ಇಪ್ಪತ್ತು ಮನೆ ಬಂದಿದೆ ಒನ್ ಇಯರಲ್ಲಿ.
ಇಪ್ಪತ್ತು ಮನೆ ಬಂದಿದೆಯಾ? Okay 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 okay.
So ಅದೇ ಥರನೇ ಈ ಕೊಳ್ಳೇಗಾಲದಲ್ಲಿ ಅಷ್ಟೇ.
ಹಾಂ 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 ಹಾಂ
ಇಲ್ಲಿ ನೋಡಿ, ಇದು ನಮಗೆ ಕನೆಕ್ಟಿವಿಟಿ ಇಂಪಾರ್ಟೆಂಟ್ ಅಲ್ವಾ ಸರ್?
ಹ್ಞೂ ಹೌದು, ಕರೆಕ್ಟು.
ಸೊ ಇದು ಜಸ್ಟ್ ಹೈವೇಗೆ ಅಟ್ಯಾಚ್ ಇರೋದ್ರಿಂದ ಸೊ ನಿಮಗೆ ಬ್ಯಾಂಗ್ಳೂರಿಂದನೂ ಎರಡೂವರೆ ಅವರ್ ಜರ್ನಿ, ಓಕೆನಾ?
ಹ್ಞೂ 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 ಕರೆಕ್ಟು.
ಈ ಕಡೆ ಮದ್ದೂರು, ಮಳವಳ್ಳಿ, ಓಕೆ, ಈ ಕಡೆ ಹೋದರೆ ಚಾಮರಾಜನಗರ, ಕೊಳ್ಳೇಗಾಲ.
ಹ್ಞೂ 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 ಹ್ಞೂ
ಸೊ ಈ ಸರೌಂಡಿಂಗಲ್ಲಿ ಯಾರೇ ಇದ್ರೂ ಇದೆಲ್ಲ ಹೋಗಿ ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಸೊ ಅಲ್ಲಿ ಕೆಲಸ ಮಾಡ್ಕೊಂಡಿರ್ತಾರೆ.
ಹ್ಞೂ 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 ಹ್ಞೂ
ಅಂಥವ್ರಿಗೆಲ್ಲ ತುಂಬ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು ಇದು, ಬೆಟರ್ ಪ್ಲೇಸ್.
ಬೆಟರ್ ಅಂತ ಹೇಳ್ತೀರಾ.
ಹೌದು,
What about investment?
ಹಾಂ,
ಬಿಡಿ, ನಮಗೆ ರೀಚ್ ಇರುತ್ತೋ ಇಲ್ವಾ, ಇನ್ವೆಸ್ಟ್ಮೆಂಟ್ ಪರ್ಪಸ್ ನೋಡ್ತಾರೆ ಕೆಲವೊಬ್ಬರು.
ಹೌದು, ಕರೆಕ್ಟ್,
ಯಾಕಂತಂದರೆ ಈ ಕಾಲದಲ್ಲಿ ಸಾವಿರ ಎರಡು ಸಾವಿರ ರೂಪಾಯಿಗೆ ಸೈಟ್ ಸಿಗೋದೇ ಇಲ್ಲ.
ಹೌದು
ಅಂಥದ್ರಲ್ಲಿ ನೀವು ಒಳ್ಳೆ ಬೆಲೆ ಕೊಡ್ತಾ ಇದ್ದೀರಾ, ಅದು ಆಮೇಲೆ ಹೇಳ್ತೀವಿ.
ಹೌದು
ಕೆ ಎಚ್ ಬಿ ಒಂದು ಸೈಟ್ಗಳು ಈ ಬೆಲೆಗೆ ಸಿಗ್ತಾ ಇದೆ ಅಂತಂದರೆ ತುಂಬ ಜನ ಯೋಚನೆ ಮಾಡ್ಬೋದು, ನಾಳೆ ದಿನ ನಮಗೇನಾದರೂ ಒಳ್ಳೆ ರಿಟರ್ನ್ಸ್ ಸಿಗ್ಬೋದಾ, ಗೋಲ್ಡಲ್ಲಿ ಹಾಕೋ ಬದಲು ಇಲ್ಲ ಹಾಕ್ಬೋದಾ, ನಾವು ಬೇರೆ ಏನೋ ತೊಗೊಳ್ಳೋ ಬದಲು ಇಲ್ಲೊಂದು ತೊಗೋಬೋದಾ ಅಂತ ಯೋಚನೆ ಮಾಡ್ತಾ ಇದ್ರೆ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದಾ?
ಹೌದು ಸರ್. ಇನ್ನೊಂದು ಅದಕ್ಕೆ ಹೇಳ್ತೀನಿ ನೋಡಿ ಸರ್, ಇದು ಬಂದ್ಬಿಟ್ಟು ಪ್ಲಸ್ ಒಂದು ಪ್ಲಸ್ ಪಾಯಿಂಟ್ ಬಂದು K H B tagline ಇದೆ, ಓಕೆನಾ?
ಹೇಳಿ ಹೇಳಿ. ಕರೆಕ್ಟು. ಹಾಂ ಹಾಂ ಸೊ ಯಾವತ್ತಿದ್ರೂ ಸೇಲ್ ಆಗೇ ಆಗುತ್ತೆ.
ಹೌಸಿಂಗ್ ಬೋರ್ಡ್ ಪ್ರಾಜೆಕ್ಟ್ ಇದು, ಯಾವತ್ತಿದ್ರೂ ಸೇಲ್ ಆಗೇ ಆಗುತ್ತೆ ಹೌಸಿಂಗ್ ಬೋರ್ಡ್ ಪ್ರಾಜೆಕ್ಟು. ಮತ್ತು ಇನ್ನೊಂದು, ನೀವು ಬೇರೆ K H B projects development ನೋಡಿ, ಉಪ್ಕಾರ್ ಡೆವಲಪರ್ಸ್ ಅವ್ರು ಮಾಡಿರೋ ಡೆವಲಪ್ಮೆಂಟು ನೋಡಿ ಸರ್.
ಹಾಂ ಹ್ಞೂ ಹ್ಞೂ ಅಲ್ವಾ, ಮೇನ್ ಡೆವಲಪ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಸೊ ನೋಡಿ, ಯಾವುದೇ ಒಂದು ಪ್ರಾಜೆಕ್ಟ್ ನಮ್ಮ ಪ್ರಾಜೆಕ್ಟ್ಸಲ್ಲಿ ಟಿಲ್ ನಾವು ತುಂಬ ಪ್ರಾಜೆಕ್ಟ್ಸ್ ಮಾಡಿದ್ದೀವಿ, ಓಕೆನಾ?
ಹಾಂ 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 ಓಕೆ ಓಕೆ
ಇವನ್ ಕೆ ಎಚ್ ಬಿ project ಹುಣಸೂರಲ್ಲೂ ಮಾಡಿದ್ದೀವಿ ಸರ್ ಮುಂಚೆ, ಆಲ್ಮೋಸ್ಟ್ ಅದೊಂದು ಟೆನ್ ಇಯರ್ಸ್ ಆಯಿತು.
ಸರಿ. ಹ್ಞೂ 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 ಹ್ಞೂ
ಸೊ ಅಲ್ಲಿ ಈಗ ನಾವು ಸೇಲ್ ಮಾಡಿದ್ದಾಗ ಎಂಟುನೂರು ರೂಪಾಯಿ, ಆರುನೂರ ಎಂಬತ್ತರಿಂದ ಎಂಟುನೂರು ರೂಪಾಯಿ.
ಓಕೆ okay
Current price is two thousand five hundred rupees ಹೋಗ್ತಿದೆ, ಓಕೆನಾ?
okay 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 okay
ಸೊ ಇಲ್ಲಿ ಇವಾಗ ನಾವು ಇದು ಅಲ್ಲಿಕ್ಕಿಂತ ಇನ್ನೂ ಬೆಟರಾಗಿ ಮಾಡಿದ್ದೀವಿ ಡೆವಲಪ್ಮೆಂಟ್ಸ್, ಓಕೆನಾ?
okay okay ಹಾಂ ಹಾಂ
ಸೊ ನೀವು ಇನ್ವೆಸ್ಟ್ಮೆಂಟ್ಗೆ ಪರ್ಪಸ್ಗೆ ಹಾಕೋದ್ರಿಂದ ಕೆ ಎಚ್ ಬಿ ಟ್ಯಾಗ್ಲೈನ್ ಇದೆ.
ಹಾಂ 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 ಹಾಂ
So K H B tagline ಇರುವಾಗ ಆಲ್ವೇಸ್ ಯಾವತ್ತೂ ಅಷ್ಟೇ ಕೆ ಎಚ್ ಬಿ ಪ್ರಾಜೆಕ್ಟ್ಸ್ ಒಂದು ಫೈವ್ ಇಯರ್ಸಲ್ಲಿ ಡಬ್ಬಲ್ಸ್ ಆಗೇ ಆಗುತ್ತೆ,
ಫೈವ್ ಇಯರ್ಗೆ ನಾವು ಒಳ್ಳೆ ಅಪ್ರಿಷಿಯೇಷನ್ ಪಡಿಬೋದು, ಹಂಡ್ರೆಡ್ ಪರ್ಸೆಂಟ್ ಅಪ್ರಿಷಿಯೇಷನ್ ಪಡಿಬೋದು.
ಒಳ್ಳೆ ಅಪ್ರಿಷಿಯೇಷನ್ ಪಡಿಬೋದು, ಹಂಡ್ರೆಡ್ ಪರ್ಸೆಂಟ್ ಅಪ್ರಿಷಿಯೇಷನ್ ಪಡಿಬೋದು.
ಸೊ ಇದು ನಾನು ಯಾಕೆ ಕೇಳ್ತಾ ಇದ್ದೀನಿ ಅಂತಂದರೆ ತುಂಬ ಜನ ಅನ್ಕೊಬೋದು, ಯಾರು ಇವರು ಕೊಳ್ಳೇಗಾಲಕ್ಕೆ ಹೋಗ್ತಾರೆ ಅಂತ ಕೇಳ್ಬೋದು, ಹುಣಸೂರಿಗೆ ಹೋಗಿದ್ದೀರಂತೆ ಏನು ಕೊಳ್ಳೇಗಾಲ ಬರೋದೇ ಏನು ದೊಡ್ಡದು ಯಾಕೆ?
ಹೌದು ಸರ್, ಈಗ ಬ್ಯಾಂಗ್ಳೂರಿಂದ ಹುಣಸೂರಿಗೆ ಟೈಮ್ ತಗೊಳುತ್ತೆ, ತ್ರೀ ಅವರ್ಸ್ ಮೇಲೆ ಆಗುತ್ತೆ, ಬೇಗ ಬರುತ್ತೇವೆ.
ಹಾಂ, ಕೊಳ್ಳೇಗಾಲ ಬೇಗ ಬರ್ಬೋದು ಅಲ್ವಾ?
ಹೌದು,
ಸೊ ಅದಕ್ಕೋಸ್ಕರ ಯಾರ್ಯಾರು ಇನ್ವೆಸ್ಟ್ಮೆಂಟ್ ಪರ್ಪಸ್ ನೋಡ್ತಾ ಇದ್ದೀರಾ, ಸಾವಿರ ಚಿಲ್ಲರೆಲ್ಲ ಒಂದು ಸೈಟ್ ಬೇಕು, ನಾಳೆ ದಿನ ಇದೇ ನಮಗೆ ಎರಡು ಎರಡೂವರೆ ಸಾವಿರ ಆಗಬೇಕು ಅಂತಂದರೆ ಸರ್ ಹೇಳ್ದಂಗೆ ಐದು ವರ್ಷ ಕಾಯಬೇಕಾಗಿಲ್ಲ. K H B tag line ಇರೋದ್ರಿಂದ ಇಲ್ಲಿನ ಡೆವಲಪ್ಮೆಂಟ್ ನೋಡ್ತಾ ಇದ್ದರೆ ಡೆಫಿನೆಟ್ಲಿ ನನ್ನ ಪ್ರಕಾರ ಮೂರು ವರ್ಷದಲ್ಲಿ ಇದು ಡಬಲ್ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಸರ್.
ಯಾಕಂದರೆ ನಾನು ಎಲ್ಲ ಕಡೆ ನೋಡ್ತೀನಲ್ಲ ಸರ್, ಸೊ ಬೆಂಗಳೂರಲ್ಲೆಲ್ಲ ಎರಡು ಒಂದೂವರೆ ಎರಡು ವರ್ಷಕ್ಕೆಲ್ಲ ಡಬಲ್ ಆಗ್ತಾ ಇದೆ.
ಹೌದು ಹೌದು,
ಸೊ ಅದನ್ನು ಕಂಪೇರ್ ಮಾಡಿದ್ರೆ this will be in three to four ಇಯರ್ಸಲ್ಲಿ double ಆಗುತ್ತೆ.
ತ್ರೀ ಟು ಫೋರ್ ಇಯರ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಡಬಲ್ ಆಗುತ್ತೆ.
ಎಸ್, ಆ್ಯಂಡ್ ಇನ್ನೊಂದು ಸಾರ್ ಹೇಳಿದ್ರು ಡೆವಲಪ್ಮೆಂಟು, ಏನಂತ ಡೆವಲಪ್ಮೆಂಟ್ ಕೊಟ್ಟಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ರೆ ಸ್ವಲ್ಪ ಆ ಕಡೆ ತಿರ್ಸಿ, ಸ್ವಲ್ಪ ಆ ಕಡೆ ತಿರ್ಸಿ ನೋಡಿ, ಅಲ್ಲಿ ಮಾಡಿರುವಂಥ ಪಾರ್ಕ್ಗಳಿರ್ಬೋದು. ಆಮೇಲೆ ಮೇನಾಗಿ ಭಾಳ ಇಷ್ಟ ಆಗಿದ್ದು ಒಂದು ವಿಚಾರ ಸರ್, ಬನ್ನಿ ಇಲ್ಲಿ ಬನ್ನಿ ತೋರಿಸ್ತೀನಿ ಸರ್.
Yes sir,
ಇದು ಒಂದು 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 ಸ್ಪೇಸ್ ತೋರ್ಸೋಣ ನಾವು ಆ್ಯಕ್ಚುಲಿ, ಓಕೆನಾ?
ಹೌದು
ಸೊ ರೋಡ್ ಅಂತೂ ತುಂಬ ಚೆನ್ನಾಗಿದೆ.
ಹೌದು.
ಸಿವಿಲ್ ತರ್ಟಿ ಫೀಟ್ ಸರ್ ಇದು?
Forty feet road sir, forty feet road.
Forty feet ರೋಡಾ? Wow. ಒಂದು ಆ್ಯಂಡ್ ಡೆವಲಪ್ಮೆಂಟು, ನಿಮ್ಮ ಒಂದು ಸೈಟ್ಗೆ ಅಪ್ರೋಚ್ ಆಗ್ತಾ ಇರಬೇಕಾದ್ರೆ ಸರಿಯಾದಂಥ ಒಂದು ರ್ಯಾಂಪ್ ಕೊಡುವಂಥದ್ದು ಇರ್ಬೋದು.
ಹೌದು,
ಇನ್ನೊಂದು, ನಿಮ್ಮ ಜಾಗದಲ್ಲಿ ನೀವು ಗಿಡ ಗಿಡ ನೆಟ್ಕೋಬೇಕನ್ನೋ ಅಗತ್ಯನೇ ಇಲ್ಲ, ಇಲ್ಲೇ ಒಂದು ಪ್ಲಾಂಟರ್ ಬಾಕ್ಸ್ ಮಾಡಿಕೊಟ್ಬಿಟ್ಟಿದ್ದಾರೆ.
ಹೌದು,
ಸೊ ನೀವೇನಿದ್ರು ಕೂಡ ಇಲ್ಲೇನೆ ಗಿಡ ನೆಟ್ಕೋಬೋದು, ಮಾಡ್ಕೋಬೋದು.
ಎಸ್ ಸರ್, ನೆಟ್ಕೋಬೋದು.
ಪ್ರಾಪರ್ ಆಗಿರುವಂತಹ ಡ್ರೈನೇಜ್ ಎಲ್ಲ ಸಿ ಸಿ ಡ್ರೈನ್ ತಾನೆ cover ಮಾಡಿಬಿಟ್ಟಿದ್ದೀರಾ.
C C drainage sir, covered C C drain ಆಗಿದೆ, ಫುಲ್ ಕವರ್ಡ್ ಸ್ಲ್ಯಾಬ್ ಹಾಕಿದ್ದೀವಿ.
ಸಿವೇಜ್ಗೆ ಏನು ಮಾಡಿದ್ದೀರಾ? ಪ್ಲಾಂಟ್ ಇದೆಯಾ ಸಿವೇಜ್ ಪ್ಲಾಂಟು?
ಹೌದು, ಸಿವೇಜ್ ಪ್ಲಾಂಟ್ ಇದೆ, ಎಸ್ ಟಿ ಪಿ ಇದೆ. ಸೊ ಎಲ್ಲ ಯು ಜಿ ಡಿ ಬಂದ್ಬಿಟ್ಟು ಎಸ್ ಟಿ ಪಿಗೆ ಹೋಗುತ್ತೆ, ಎಸ್ ಟಿ ಪಿಗೆ ಹೋಗುತ್ತೆ.
ಹಾಂ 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 ಎಸ್ ಟಿ ಪಿಗೆ ಹೋಗುತ್ತೆ. ಸೊ ನೀವು ಫುಟ್ಪಾತ್ನ ಇಲ್ಲಿಗೆ ಮುಗಿಸೋ ಬದಲು ಎಕ್ಸ್ಟ್ರಾ ಒಂಚೂರು ತಗ ತಗೊಂಡಿದ್ದೀರಾ.
ಹೌದು ಸರ್.
ಯಾಕೆ ಯಾಕೆ ಇಷ್ಟೊಂದು ಡೆವಲಪ್ಮೆಂಟು?
ಇದು ನಾವು ಎಕ್ಸ್ಟ್ರಾ ಅಂದರೆ ನೋಡಿ, ಇಲ್ಲಿ ಈಗ ಮನೆ ಕಟ್ಟಿದ್ರೆ ಆಲ್ಮೋಸ್ಟ್ ಎಲ್ಲರೂ ಸುಮ್ಮನೆ ಫುಲ್ ಮುಂದೆಗೆ ಬಂದ್ಬಿಡ್ತಾರೆ.
ಹ್ಞೂ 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 ಮುಂದೆ ಮುಂದೆ ಪ್ರೊಜೆಕ್ಷನ್ ತಗೊಂತಾರೆ.
ಹೌದು ಹೌದು.
ಹ್ಞೂ
ಸೊ ಅದರಿಂದ ನಾವು ಇದೊಂದು ಡ್ರೈನ್ ಆದಮೇಲೆ ಒಂದು ಸುಮಾರು ಫುಟ್ಪಾತ್ ಬಿಟ್ಟು ಇನ್ನೂ ಸ್ವಲ್ಪ ಫುಟ್ಪಾತ್ ಎಕ್ಸ್ಟೆಂಡ್ ತೊಗೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಅವಾಗ ಅಂದರೆ ಮನೆ ಮುಂದೆ ಸ್ವಲ್ಪ ಸ್ಪೇಸು ಇರುತ್ತೆ, ಅವ್ರಿಗೆ ಜಾಗ ಇರುತ್ತೆ.
ಜಾಗ ಇರುತ್ತೆ. ಇದು ತುಂಬ ಒಳ್ಳೆಯದು.
ಹೌದು,
ಆಮೇಲೆ ಇನ್ನೊಂದು ನಂಗೆ ಅರ್ಥ ಆಗಲಿಲ್ಲ, ಇದು ತುಂಬ ಕಡೆ ನೋಡಿದ್ದೀನಿ, ಬಟ್ ಒಳ್ಳೆ ಇನಿಷಿಯೇಟಿವು, ಬೌಂಡ್ರಿ ಲೈನು, ಬ್ಯಾ ಜಗಳ ಆಡೋದೇ ಬೇಡ ಯಾರು.
ಎಸ್ ಎಸ್ ಹೌದು ಸರ್. ಬೇಡ ಸರ್, ನಾವು ಹುಣಸೂರಲ್ಲಿ ಇನ್ನೊಂದು ಮಾಡಿದ್ವಿ ನಮ್ಮ ಪ್ರಾಜೆಕ್ಟಲ್ಲಿ, ಅದು ಇದು ರೆಡ್ ಬ್ರಿಕ್ಸಲ್ಲಿ ಹಾಕಿದ್ವಿ.
ಹಾಂ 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 ಓಕೆ.
ಅದೇನಾಗ್ತಿದೆ, ಅದು ಲೈಫ್ ಇರಲಿಲ್ಲ. ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ಗೆಲ್ಲ ಬಂದ್ಬಿಟ್ಟು ಒಡೆದೋಗೋದು ತುಂಬ ಆಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇಲ್ಲಿ ಇದು ಚೇಂಜೇ ಮಾಡಿಬಿಟ್ವಿ. ಸೊ ನಾವು ಸಿಮೆಂಟ್, ಇದು ಸಿಮೆಂಟ್ ಬ್ರಿಕ್ಸ್, ಹೌದು ಕಾಂಕ್ರೀಟ್ದು.
ಇದು ಕಾಂಕ್ರೀಟ್ ಅಲ್ವಾ ಸರ್? ಇದು ಕಾಂಕ್ರೀಟಿಂದ ಮಾಡಿರೋದು.
ಹಾಂ, ಸೊ ಬ್ರಿಕ್ ತಂದು ಹಾಕಿದ್ದೀವಿ.
ಹಾಂ ಹಾಂ
ಇದು ಅವರು ಮನೆ ಕಟ್ಟಿ ಅವ್ರು ಕಿತ್ತಾಕೋವರೆಗೂ ಇದು ಇದ್ದೇ ಇರೋದು.
ಇದಿದ್ದೇ ಇರುತ್ತೆ.
<laughs>
ಸೊ ಬೌಂಡ್ರಿ ಬಗ್ಗೆ ನಂದೊಂದು ಅರ್ಧ ಅಡಿ ಆ ಕಡೆ ಹೋಯ್ತು, ನಂದೊಂದು ಅರ್ಧ ಇಂಚ್ ಈ ಕಡೆ ಹೋಯ್ತು, ಸೀನೇ ಇಲ್ಲ.
ಇಲ್ಲ
ಉಪ್ಕಾರ್ ಅವರೇ ನೀಟಾಗಿ ನಿಮ್ಮ ತರ್ಟಿ ಫೋರ್ಟಿನೋ ತರ್ಟಿ ಫಿಫ್ಟಿನೋ ಸಿಕ್ಸ್ಟಿ ಫೋರ್ಟಿನೋ ಆಡ್ ಸೈಟು ಎಲ್ಲ ಕ್ಲಿಯರಾಗಿ ಮಾಡಿಬಿಟ್ಟಿದ್ದಾರೆ. ಸರ್, ಇಲ್ಲಿ ನಾವೇ ಓನಾಗಿ ಬೋರ್ ಹಾಕೊತೀವಿ ಅಂತಂದರೆ ಒಳ್ಳೆ ನೀರು ಬರುತ್ತಾ ಸರ್ ಇಲ್ಲಿ?
ಸರ್, ವಾಟರ್ ಸೋರ್ಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಮೋರ್ ಓವರ್ ಇನ್ ಇಂಡಿವಿಜುವಲ್ ಬೋರ್ ಹಾಕೋಣ ಅವಶ್ಯಕತೆನೇ ಇಲ್ಲ, ಒಳ್ಳೆ ವಾಟರ್ ಸೋರ್ಸ್ ಇದೆ ನಮ್ಮ ಕಡೆಯಿಂದ ಟ್ವೆಂಟಿ ಫೋರ್ ಬಾರ್ ಸೆವೆನ್.
ಹ್ಞೂ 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 ಮೂರು ಲಕ್ಷ ಲೀಟ್ರ್ ನೀವೇ ಕೊಡ್ತಾ ಇದ್ದೀರಾ, ಇನ್ನೇನಕ್ಕೆ ಮೂರು ಲಕ್ಷ ಮೂರು ಲಕ್ಷ ಇನ್ನೇನಕ್ಕೆ ನೀವು ಮೂರು ಲಕ್ಷ ಖರ್ಚು ಮಾಡಿ ದುಡ್ಡು ಹಾಕಿ ಬೋರ್ ಮಾಡಿಸ್ಕೊತೀರಾ?
ಹೌದು, ಮೂರು ಲಕ್ಷ ಪ್ಲಸ್ ಮೂರು ಲಕ್ಷ. <laughs> ಹೌದು
ಬೇಕಾಗೇ ಇಲ್ಲ ಸರ್. ಇನ್ನೊಂದು ಭಾಳ ನನಗೆ ಇಷ್ಟ ಆಗಿದ್ದು ಇಲ್ಲಿನ ಒಂದು ಪಾರ್ಕ್.
ಹೌದು,
ಆ ಪಾರ್ಕ್ ಒಳಗೆ ಹೋಗಿ ಮಾತಾಡಿದ್ರೆ ಚೆನ್ನಾಗಿರುತ್ತೆ.
ಒಳಗೋಗಿ ಮಾತಾಡೋಣ ಬನ್ನಿ ಸರ್.
ಬನ್ನಿ ಹೋಗೋಣ.
Yes sir.
Park ಬಗ್ಗೆ ನಾನು ಮಾತಾಡಲೇಬೇಕು.
ಹೌದು,
ಒಂದ್ಸತಿ ನಮ್ಮ ವೀಕ್ಷಕರಿಗೆ ಆ ಕಡೆ ತೋರಿಸಿ, ಹಿಂದ್ಗಡೆ ತೋರಿಸಿ. ನಿಮ್ಮ ಹಿಂದ್ಗಡೆ ಫುಲ್ ಅಲ್ಲೆಲ್ಲ ನೋಡಿ ಒಂದು ಪರ್ಗೋಲ ಎಲ್ಲ ಮಾಡಿಬಿಟ್ಟಿದ್ದಾರೆ ಕಂಪ್ಲೀಟ್ ಆಗಿ. ನಾವು ಮಾತಾಡ್ತಾ ಇರ್ಬೇಕಾದ್ರೆ ನಿಮಗೆ ಡ್ರೋನ್ ಫುಟೇಜ್ ಕೂಡ ಬರ್ತಾ ಇರುತ್ತೆ. ಸೊ ಎಷ್ಟು ದೊಡ್ಡದು ಪಾರ್ಕ್ ಇರ್ಬೋದು, ಪ್ರತಿಯೊಂದು ಕೂಡ. ಸರ್, ನಾನು ಇವಾಗ ಕೇಳುವಂಥದ್ದೇ ಅಮ್ಯುನಿಟೀಸ್ಗಳ ಬಗ್ಗೆ.
ಎಸ್ ಸರ್.
ಫಸ್ಟ್ ಬೇಸಿಕ್ ಅಮ್ಯುನಿಟೀಸ್ ಹೋಗೋಣ.
ಹೌದು
ನಾವು ಹೇಳ್ತಾ ಇರಬೇಕಾದ್ರೆ ನಿಮಗೆ ಫುಟೇಜಸ್ಗಳು ಕೂಡ ಬರ್ತಾ ಇರ್ಬೋದು. ಬೇಸಿಕ್ ಅಂತ ಬಂದಾಗ ಪ್ರಾಪರ್ ಆದ ರೋಡ್ ಇದೆಯಾ, ಸಿವೇಜು ಡ್ರೈನ್ ಇದೆಯಾ, ವಾಟರ್ಗೆ ಪವರ್ಗೆ ಪ್ರಾಪರ್ ಆಗಿದೆಯಾ?
ಹೌದು ಸರ್, ಹೌದು, ಪ್ರಾಪರ್ ಆಗಿದೆ, ಯಾವುದಕ್ಕೂ ಕೊರತೆ ಇಲ್ಲ ಸರ್.
ಸೊ ಯಾವುದಕ್ಕೂ ಕೊರತೆ ಇಲ್ಲ.
ಇವಾಗ ನೋಡಿ, ಇಲ್ಲಿ ಯಾರೇ ಬಂದು ಸೈಟ್ ತೊಗೊಂಡ್ರು, ಇವನ್ ಮನೆ ಕಟ್ಟೋ ಪ್ರಾಸ್ಪೆಕ್ಟಿವ್ಗಳು ತೊಗೊಂಡ್ರು ಇಮಿಡಿಯೇಟ್ ಬಂದು ಮನೆ ಕಟ್ಕೊಂಡು ಸ್ಟಾರ್ಟ್ ಮಾಡ್ಬೋದು.
ಓಕೆ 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 ಹ್ಞೂ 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 ಹ್ಞೂ
ನೀವು ವಾಟರ್ ಅಂತ ಹೇಳಿದ್ರೆ ನೋಡಿ, ಪಾರ್ಕ್ಗೆ ವಾಟರ್ ಆಲ್ರೆಡಿ ಹೋಗ್ತಿದೆ.
ಇಲ್ಲೇ ಹೋಗ್ತಾ ಇದೆ, ಒಳ್ಳೆ ನೀರಿದೆ.
ಹೌದು,
ಓಕೆ, ಸೊ ನೀವು ಇಲ್ಲಿ ಹೋಗ್ತಾ ಇರ್ಬೋದು. ಪ್ರತಿಯೊಂದು ಕೂಡ ಇವೆಲ್ಲ ಮೇಂಟೆನೆನ್ಸ್ ಅಲ್ಲಿ ನೀವೇ ಮಾಡ್ತೀರಾ?
ನಾವೇ ಮೇಂಟೆನೆನ್ಸ್ ಮಾಡ್ತಾ ಇದೀವಿ ಸರ್.
ಓಕೆ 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 ಹಾಂ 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 ಹಾಂ
ಮೇಂಟೆನೆನ್ಸ್ ಟೀಮೇ ಸಪ್ರೇಟ್ ಇದೆ, ಓಕೆನಾ. ಎಂಟೈರ್ ಪಾರ್ಕ್ ಮೇಂಟೆನೆನ್ಸ್ ಆಗಲಿ, ಅವೆನ್ಯೂ ರೋಡ್ಗಳು ಕ್ಲೀನಿಂಗ್ ಆಗಲಿ, ಸೊ ಅವೆನ್ಯೂ ಟ್ರೀಸ್ಗೆ ನೀರು ಹಾಕೋದಾಗಿರಲಿ, ಎಂಟೈರ್ ನಮ್ಮ ಹತ್ರನೇ ಮೇಂಟೆನೆನ್ಸ್ ಇದ್ದಾರೆ.
ಹ್ಞೂ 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 ಮೇಂಟೆನೆನ್ಸ್ ಇದೆ.
ಸೊ ನಾವು ಫಸ್ಟ್ ಈಗ ಬೇಸಿಕ್ ಕಮ್ಯುನಿಟೀಸ್ ಅಂತ ಬಂದಾಗ ಇಂಡಿವಿಜುವಲ್ ಸೈಟಿಗೆ ವಾಟರ್ ಕನೆಕ್ಷನ್ ಕೊಟ್ಟಿದ್ದೀವಿ.
ಓಕೆ. ಹ್ಞೂ ಹ್ಞೂ
So plus underground drainage system ಕೊಟ್ಟಿದ್ದೀವಿ, U G D S T P connect ಆಗಿರುತ್ತೆ.
ಹ್ಞೂ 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 ಓಕೆ.
ಮತ್ತು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಕೊಟ್ಟಿದ್ದೀವಿ, ಮತ್ತು rain water rain water drainage ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಅದು C C drain with covered slabs ಹಾಕಿದ್ದೀವಿ, ಎಲ್ಲ ನಡೀತಿದೆ, ಓಕೆನಾ.
ಸೊ ರೈನ್ ವಾಟರ್ದ ಹಾರ್ವೆಸ್ಟಿಂಗ್ ಎಲ್ಲ ನಡೀತಾ ಇದೆ. ಓಕೆ ಓಕೆ ಓಕೆ
ಸೊ ಮತ್ತು ಎಲೆಕ್ಟ್ರಿಸಿಟಿ ಕೊಟ್ಟಿದ್ದೀವಿ. ಸೊ ಆಲ್ರೆಡಿ ಎಲೆಕ್ಟ್ರಿಸಿಟಿ ರನ್ನಿಂಗಲ್ಲಿದೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಸೊ ಇನ್ ಇಲ್ಲಿ ನೀವು ಮನೆ ಕಟ್ಕೊಬೇಕೆ ಎಲ್ಲ ಬೇಕಾದಂಥ ಎಲ್ಲ ವ್ಯವಸ್ಥೆನೂ ಇದೆ ಸರ್.
ಎಲ್ಲದೂ ಇಲ್ಲೇ ಇದೆ ಅಂತ ಹೇಳ್ಬೋದು.
ಹೌದು
ಸರ್, ಇಲ್ಲಿ ಆಫೀಸ್ ಒಳಗಡೆ ಏನು ಮಾಡ್ತಾ ಇದ್ದೀವಿ, ಏನು ಎಕ್ಸ್ಪ್ಲನೇಷನ್ ಇದೆ ಇಲ್ಲಿ?
ಸರ್. ನೋಡಿ, ಇಲ್ಲಿ ಆಫೀಸಲ್ಲಿ ನಾವು ಎಂಟೈರ್ ಲೇಔಟ್ದು ಪ್ಲಾನ್ ಪ್ಲೇಸ್ ಮಾಡಿದ್ದೀವಿ, ಓಕೆನಾ?
ಹ್ಞೂ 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 ಹ್ಞೂ
ಟೋಟಲ್ ಟ್ವೆಂಟಿ ಫೋರ್ ಎಕರ್ಸ್ದು ಇಲ್ಲಿರುತ್ತೆ. ಅಂಡ್ ಒನ್ ಮೋರ್ ನಿಮ್ಗೆ ಯೂನಿಕ್ ಥಿಂಗ್ ಅಂದರೆ, ಯಾವ್ಯಾವ ಸೈಟ್ ಸೇಲ್ ಆಗುತ್ತೋ ಎಲ್ಲ ಸೈಟ್ಗೂ ಸೋಲ್ಡ್ ಸ್ಟಿಕ್ಕರ್ ಅಂತ ಹಾಕ್ಸಿರ್ತೀವಿ.
ಓಕೆ. ಹ್ಞೂ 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 ಓಕೆ, ಸೋಲ್ಡ್ ಅಂತ ಹಾಕ್ಬಿಡ್ತೀರಾ ಇಲ್ಲಿ?
ಸೋಲ್ಡ್ ಅಂತ ಹಾಕ್ಬಿಡ್ತೀವಿ ಇಲ್ಲಿ, ಓಕೆನಾ?
ಓಕೆ ಓಕೆ ಓಕೆ.
ಈ ಒಂದು ಕಸ್ಟಮರ್ ಬಂದು ನೋಡಿದ್ರು ಅವ್ರಿಗೂ ಹ್ಯಾಪಿ, ಪ್ಲಸ್ ಕ್ಲಾರಿಟಿ, ಇದು ಕ್ಲಾರಿಟಿ ಇರುತ್ತೆ, ಟ್ರಾನ್ಸ್ಪರೆನ್ಸಿ ಇರುತ್ತೆ.
ಹಾಂ ಹಾಂ ಓಕೆ ಓಕೆ ಒಂಚೂರು ಎಕ್ಸ್ಪ್ಲೈನ್ ಮಾಡಿ ಎಲ್ಲೆಲ್ಲಿ ಏನೇನು ಬರುತ್ತೆ ಅಂತ ಹೇಳ್ಬಿಟ್ಟು.
ಹಾಂ ಸರ್, ಇದು ನೋಡ್ಬಿಟ್ಟು ಟೋಟಲ್ ಟ್ವೆಂಟಿ ಫೋರ್ ಏಕರ್ಸು. ಈ ಟ್ವೆಂಟಿ ಫೋರ್ ಏಕರ್ಸಲ್ಲಿ ಅವಾಗ ನಾನು ನಿಮ್ಗೆ ಹೇಳ್ದಂಗೆ ಜೇಲರ್ ಟ್ಯಾಂಕು, ಓಕೆನಾ?
ಹ್ಞೂ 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 ಓಕೆ.
ಇಲ್ಲಿ ಜೇಲರ್ ಟ್ಯಾಂಕ್ ಬರುತ್ತೆ.
ಹ್ಞೂ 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 ಹ್ಞೂ
ಮತ್ತೆ ಇನ್ನು ಇಲ್ಲಿ ಬಂದ್ಬಿಟ್ಟು ಪಾರ್ಕ್ ಅಲ್ಲಿ ನಾವು ಪಾರ್ಕಲ್ಲಿ ಹೋಗಿ ಆಲ್ರೆಡಿ ನಾವು ಡಿಸ್ಕಸ್ ಮಾಡಿದ್ದೀವಿ ಸರ್.
ಹೋಗಿ ಬಂದಿದ್ದೀವಿ.
ಸೊ ಇದು ಪಾರ್ಕ್ ಬರುತ್ತೆ, ಆಲ್ಮೋಸ್ಟ್ ಒಂದು ಎಕರೆ ಪಾರ್ಕ್ ಇದೆ ಇಲ್ಲಿ.
ಓಕೆ. ಹ್ಞೂ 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 ಹ್ಞೂ
ಮತ್ತೆ ಇನ್ನೊಂದು ಬಂದ್ಬಿಟ್ಟು ನಿಮಗೆ ಟ್ಯಾಂಕ್ ಬಂದ್ಬಿಟ್ಟು ಇಲ್ಲೇ ಬರುತ್ತೆ. ಇಲ್ಲಿ over head tank, ಇದು over head tank ಬರುತ್ತೆ.
ಹ್ಞೂ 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 over head tank. Okay.
ಮತ್ತೆ ಮೇನ್ ರೋಡ್ ಎಲ್ಲ ಫಾರ್ಟಿ ಫೀಟ್ ರೋಡ್ಸ್ ಬರ್ತವೆ, ಸಬ್ ರೋಡ್ಸ್ ಎಲ್ಲ ತರ್ಟಿ ಫೀಟ್ ರೋಡ್ಸ್ ಇದೆ.
ಹ್ಞೂ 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 Okay okay super.
ಮತ್ತೆ ಇಲ್ಲಿ ಎಸ್ ಟಿ ಪಿ ಬರುತ್ತೆ, S P sewage treatment plant already ಅದು ಪ್ಲೇಸ್ ಆಗಿದೆ ಸರ್, ಆಗ್ಬಿಟ್ಟಿದೆ.
Okay. ಹಾಂ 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 ಅದು ಆಗಿಬಿಟ್ಟಿದೆ ಎವ್ರಿಥಿಂಗ್ ಅಲ್ವಾ? ಓಕೆ, ಸೊ ಇದು ಹೈವೇ ಅಲ್ವಾ ಸರ್ ಇದು?
ಹೌದು, ಇದು ನಾನು ಚ ಇದು ಹೇಳಿದ್ನಲ್ವ, Maddur to Dindigul highway, Coimbatore Chamarajanagar highway ಬರುತ್ತೆ.
ಹ್ಞೂ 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 So this is national highway ಹಾಗಾದರೆ ಇದು.
National highway sir, national highway nine forty eight.
Okay, Nash So ಅಲ್ಲೇ ನಮಗೆ ಎಂಟ್ರೆನ್ಸ್ ಇರುವಂಥದ್ದು ನ್ಯಾಷನಲ್ ಹೈವೇ ಕಡೆ.
ಹೌದು, ನ್ಯಾಷನಲ್ ಹೈವೇಯಿಂದನೇ ಎಂಟ್ರಿ ಆಗ್ಬೋದು.
ಓಕೆ, ಇಲ್ಲಿ ಕೆ ಎಚ್ ಬಿ ಕಡೆಯಿಂದ ಅಲಾಟ್ಮೆಂಟು ಇಮಿಡಿಯೇಟ್ಲಿ ಸ್ಟಾರ್ಟ್ ಆಗುತ್ತಾ?
ಹಾಂ ಸರ್, ಇಲ್ಲಿ ಬಂದ್ಬಿಟ್ಟು ಕೆ ಎಚ್ ಬಿ ಕಡೆಯಿಂದ ಅಲಾಟ್ಮೆಂಟ್ ಇಮಿಡಿಯೇಟ್ಲಿ ಸ್ಟಾರ್ಟ್ ಆಗುತ್ತೆ. ಯಾವ ಥರ ಅಂದರೆ, ಈಗ ನಾವು ಸೈಟು ನಮ್ಮ ಕಡೆಯಿಂದ ಕಸ್ಟಮರ್ ತೊಗೊತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಅಮೌಂಟ್ ಎಲ್ಲ ಬಂದ್ಬಿಟ್ಟು ಎಸ್ಕ್ರೋ ಅಕೌಂಟ್ಗೆ ಹೋಗುತ್ತೆ. So K H B and develop Upkar developers escrow account ಇರುತ್ತೆ.
ಹ್ಞೂ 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 ಓ, ನೀವು ಜಾಯಿಂಟ್ ಎಕ್ಸ್ಕ್ರೋ ಇದೆಯಾ?
ಜಾಯಿಂಟ್, ಹೌದು, ಜಾಯಿಂಟ್ ಎಸ್ಕ್ರೋ ಇರುತ್ತೆ.
ಓಕೆ ಓಕೆ.
ಅಮೌಂಟ್ ಎಲ್ಲ ಎಸ್ಕ್ರೋ ಅಕೌಂಟ್ಗೆ ಹೋಗೋದು, ಡೈರೆಕ್ಟ್ ನಮಗೆ ಉಪ್ಕಾರಕ್ಕೆ ಬರೋದಿಲ್ಲ.
ಹಾಂ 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 okay okay okay.
So it will go to escrow account. ಮತ್ತು ಕೆ ಎಚ್ ಬಿ ಇದ್ರ ಮೇಲೆ ನಮ್ಮ ಅಕೌಂಟ್ಗೆ ಅದು ಟ್ರಾನ್ಸ್ಫರ್ ಮಾಡ್ತಾರೆ ಆಫ್ಟರ್ ರಿಜಿಸ್ಟ್ರೇಷನ್.
After registration.
ಹೌದು,
ಸೊ ಎಲ್ಲದೂ ಕೂಡ ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡ್ತಾ ಇದ್ದೀರಾ.
ಟ್ರಾನ್ಸ್ಪರೆನ್ಸಿ ಇರುತ್ತೆ sir.
So everything is goes to K H B, Karnataka housing ಬೋರ್ಡಿಂದನೇ ಬರುತ್ತೆ.
ಹೌದು,
ನಾಳೆ ದಿನ ನಿಮಗೆ ಖಾತಾ ಅಂತ ಬಂದ್ರೂ ಅದು ಅಲಾಟ್ಮೆಂಟ್ ಲೆಟ್ರ್ ಬಂದು ಕೆ ಎಚ್ ಬಿಂದನೇ ಬರುತ್ತೆ.
ಕೆ ಎಚ್ ಬಿಂದಾನೇ ಬರುತ್ತೆ. ಸೊ ಈಗ ಬುಕ್ಕಿಂಗ್ ಫಾರ್ಮಾಲಿಟೀಸ್ ನಾವು ಇಲ್ಲಿ ಮುಗಿಸಿದ ತಕ್ಷಣನೇ, ಸೊ ಬುಕ್ಕಿಂಗ್ ಅಮೌಂಟ್ ಒಂದಿರುತ್ತೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
So one point five lakhs two lakhs ಆ ಥರ ಇದೆ, ಡಿಪೆಂಡ್ಸ್ ಅಪನ್ ಸೈಟ್ ಮೇಲೆ, ಓಕೆನಾ?
ಓಕೆ ಓಕೆ.
ಸೊ ಅದು ಕೊಟ್ಟಿದ್ದಾದಮೇಲೆ ನಾವೊಂದು ಅಪ್ಲಿಕೇಶನ್ ಫಾರ್ಮ್ ಬರುತ್ತೆ.
ಹಾಂ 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 ಹ್ಞೂ ಹ್ಞೂ
ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಿ ಕಸ್ಟಮರ್ ಕಡೆಯಿಂದ ಸಿಗ್ನೇಚರ್ ತೊಗೊಂಡು ಅಲಾಟ್ಮೆಂಟ್ ಕಳಿಸ್ತೀವಿ ಕೆ ಎಚ್ ಬಿಗೆ.
ಹ್ಞೂ ಹ್ಞೂ ಸರಿ ಸರಿ ಸರಿ. ಓಕೆ.
ಅಲಾಟ್ಮೆಂಟ್ ಕಳಿಸಿದಾದ್ಮೇಲೆ ಅದೊಂದು ಟೆನ್ ಫಿಫ್ಟೀನ್ ಡೇಸಲ್ಲಿ ಅದು ಪ್ರೋಸೆಸ್ ಆಗೋದು.
ಹಾಂ ಹಾಂ
ಸೊ ಅಷ್ಟರಲ್ಲಿ ಅಲಾಟ್ಮೆಂಟ್ ಲೆಟ್ರ್ ಕೈಗೆ ಬಂದ್ಬಿಡುತ್ತೆ.
ಓಕೆ ಓಕೆ. ಎಸ್, ಇದು ಗೌರ್ಮೆಂಟ್ ಪ್ರೊಸೆಸ್ ಆಗಿರೋದ್ರಿಂದ ಟೆನ್ ಫಿಫ್ಟೀನ್ ಡೇಸ್ ತಗೊಳುತ್ತೆ.
ಹೌದು ಹೌದು ಹೌದು, ಮಾಡ್ಬೋದು.
ನಮ್ಮದೇ ಆದರೆ ನಾವು ಒಂದಿನದಲ್ಲೇ ಮಾಡಿಬಿಡ್ತಿದ್ರು ಅಲ್ವಾ?
ಹೌದು,
ಉಪ್ಕಾರ್ ವಿಂಟೇಜ್ ಆಗಿದ್ದಿದ್ರೆ ಒಂದೇ ದಿನದಲ್ಲಿ ಮುಗ್ದೋಗ್ತಾ ಇತ್ತು.
ಒಂದೇ ದಿವಸದಲ್ಲಿ ಅದು ತ್ರೀ ಡೇಸಲ್ಲಿ ರಿಜಿಸ್ಟರ್ ಮಾಡಿಬಿಡ್ತದೆ. ಅಂದರೆ ಇದು ಗೌರ್ಮೆಂಟ್ ಪ್ರಾಜೆಕ್ಟ್ ಆಗಿರೋದ್ರಿಂದ ಆಸ್ ಪರ್ ಗೌರ್ಮೆಂಟ್ ನಾಮ್ಸು ಮತ್ತು ಅವ್ರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಅದೆಲ್ಲ ಸ್ವಲ್ಪ ಇರುತ್ತಲ್ಲ.
ಹಾಂ, ಸೊ ಹತ್ತು ಹದಿನೈದು ದಿನ ಕಾಯಲೇಬೇಕು ಅಲ್ವಾ?
ಹೌದು,
ಹತ್ತೈದು ದಿನ ಕಾಯ್ದೆ ಏನಿರ್ತೀನಿ ರೀ, ಒಳ್ಳೆ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಸರ್, ಈಗ ಪ್ರೈಸ್ ಬಗ್ಗೆ ಮಾತಾಡಬೇಕು, ಬುಕಿಂಗ್ ಪ್ರೋಸೆಸ್ ಬಗ್ಗೆ ಮಾತಾಡಬೇಕು, ಪರಗಾಲದಲ್ಲಿ ಟೈಮ್ ಪಾಸ್ ಮಾಡಿ ಸಾಕು, ಮುಂದೆ ಹೋಗ್ಬಿಡೋಣ.
ಎಸ್, ಬನ್ನಿ ಮುಂದೆ.
ಫೈನಲ್ ಆಗಿ ಬರ್ತಾ ಇರುವಂಥದ್ದು ಬೆಲೆ.
ಎಸ್
ಸೊ ಕೆ ಎಚ್ ಬಿ ಜೊತೆ ಕೊಲಾಬ್ರೇಷನ್ ಆಗಿದ್ದೀರಾ, ತುಂಬ ಜನ ಅನ್ಕೋಬೋದು ಏನು ಎರಡು ಸಾವಿರ ದಾಟಿಸ್ಬಿಡ್ತಾರೆ ಇವರು ಅಂತ ಹೇಳ್ಬಿಟ್ಟು, ಬಟ್ ನಾನು ಆಲ್ರೆಡಿ ತಮ್ಮನೇಲೆಲ್ಲ ಹೇಳಿದ್ದೀನಿ ಒಂದು ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಸರ್, ಇವತ್ತು ನೀವು Upkar K H B layout ಯಾವ ಪ್ರೈಸ್ಗೆ ಲಾಂಚ್ ಮಾಡ್ತಾ ಇದ್ದೀರಾ ಸರ್ ಇವಾಗ?
ಎಸ್ ಹ್ಞೂ ಸರ್ ಇಲ್ಲಿ ನೋಡಿ, ನಮ್ದು ಇವಾಗ ಪ್ರೈಸ್ ಬಂದ್ಬಿಟ್ಟು ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಇದೆ, ಸಾವಿರದ ನಾನ್ನೂರು ರೂಪಾಯಿ per Square feet.
ಹ್ಞೂ ಹ್ಞೂ ಸಾವಿರದ ನಾನ್ನೂರು ರೂಪಾಯಿ per square feet. Okay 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 ಹಾಂ ಹಾಂ
ಓಕೆನಾ? ಸೊ ಇದು ಬಂದ್ಬಿಟ್ಟು ನಿಮಗೆ east facing and north facing applicable ಆಗುತ್ತೆ.
ಹ್ಞೂ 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 ಹ್ಞೂ
ಓಕೆನಾ? So and if it is forty feet ರೋಡಲ್ಲಿ ಏನೋ ಸೈಟ್ಸ್ ಇದ್ದರೆ ಸ್ವಲ್ಪ premium charges applicable ಆಗುತ್ತೆ.
premium charges ಎಲ್ಲ ಎವ್ರಿಥಿಂಗ್ is under government ರೂಲ್ಸಲ್ಲಿ ಹೋಗ್ತಾ ಇರುವಂಥದ್ದು.
ಗೌರ್ಮೆಂಟ್ ರೂಲ್ಸಲ್ಲಿ ಹೋಗ್ತಾ ಇರುತ್ತೆ.
ಓಕೆ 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 ಹಾಂ ಹಾಂ ಹಾಂ
ಓಕೆನಾ? ಸೊ ಏನು ಎಲ್ಲ ಸ ಒಂದು ಒಂದು ಪ್ರೈಸ್ ಪಾಲಿಸಿ ಸರ್.
ಹ್ಞೂ ಹ್ಞೂ
ಸೊ ಒಂದು ಕಸ್ಟಮರ್ಗೆ ಜಾಸ್ತಿ ಇಲ್ಲ, ಒಂದು ಕಸ್ಟಮರ್ ಕಡಿಮೆನೂ ಇಲ್ಲ, ಒಂದೇ ಪ್ರೈಸ್ ಪಾಲಿಸಿ.
ಓ, ಆ ಥರ ಇರುತ್ತೆ. ಇಲ್ಲಿ ನಾವು ಡಿಸ್ಕೌಂಟ್ ಕೇಳಂಗಿಲ್ಲ ಹಂಗಾದ್ರೆ ಅಲ್ವಾ?
ಒಂದು ಪ್ರೈಸ್ ಪಾಲಿಸಿ ಇರೋದ್ರಿಂದ ಡಿಸ್ಕೌಂಟು ಇದಾಗ್ಬಿಡುತ್ತೆ ಸರ್.
ನಾನು ಅದೇ ಅನ್ಕೊಂಡೆ ಸರ್ ಡಿಸ್ಕೌಂಟ್ ಕೇಳೋಣ ಅಂತ. ಸರ್ ಹೇಳ್ತಾರೆ ಒನ್ ಪ್ರೈಸ್ ಪಾಲಿಸಿ ಅಂತ ಹೇಳ್ಬಿಟ್ಟು. ಯಾವುದಕ್ಕೂ ಬನ್ನಿ, ಬಂದು ಮಾತಾಡಿ, ಕುತ್ಕೊಂಡು ಮಾತಾಡಿ. ನಾನು ಇದರಲ್ಲಿ ಯಾವುದೇ ರೀತಿ ಮಧ್ಯಸ್ಥಿಕೆ ವಹಿಸೋಕೆ ಹೋಗೋದಿಲ್ಲ, ಯಾಕಂದರೆ ಕೆ ಎಚ್ ಬಿದಲ್ವಾ, ನಾವೇನು ಮಾತಾಡೋಕ್ಕಾಗಲ್ಲ.
ಹೌದು ಸರ್. ಹ್ಞೂ ಹೌದು.
ಬಟ್ ಬರಲಿ ವೀಕ್ಷಕರು, ನಿಮ್ಮ ಜೊತೆ ಕುತ್ಕೊಳ್ಳಿ, ಅದೇನಾಗುತ್ತೆ ಒಂದು ಬೆಸ್ಟ್ ಪ್ರೈಸ್ ಮಾಡಿಕೊಡಿ ಒಂದು ಕೇಳ್ಬೋದು ನಾನು ಅಷ್ಟೇ ಅಲ್ವಾ?
ಆ ಡೆಫಿನೆಟ್ಲಿ ಸರ್. ಇಲ್ಲ ಅಂದರೆ okay, as a special case Kannada Kuvara channel ಕಡೆಯಿಂದ ಬರೋದು ಕಸ್ಟಮರ್ಸ್ಗೆ ನಾನು ಒಂದು ಸ್ಪೆಷಲ್ ಡಿಸ್ ಆಫರ್ ಮಾಡಿಕೊಡ್ತೀನಿ.
ಹಾಂ, ಆಫರ್ ಕೊಡ್ತೀರಾ?
ಸೊ ಡೆಫಿನೆಟ್ಲಿ ಸರ್.
ಹಿಂಗೆ ಹೇಳ್ಬೋದು ಅಲ್ವಾ?
ಹೌದು
ಸೊ ಬೆಸ್ಟ್ ಪ್ರೈಸ್ ಅಂತೂ ಆಗೇ ಆಗುತ್ತೆ. ಇಷ್ಟೇ ಡಿಸ್ಕೌಂಟ್ ಕೊಡ್ತೀವಿ, ಅಷ್ಟು ಡಿಸ್ಕೌಂಟ್ ಕೊಡ್ತೀವಿ ಹೇಳೋಕ್ಕಾಗಲ್ಲ, ಯಾಕಂದರೆ ಕೆ ಎಚ್ ಬಿದ್ದಿದ್ದು.
ಹೌದು.
ಸೊ ಅದಕ್ಕೋಸ್ಕರ ಸರ್ ಹತ್ರ ಮಾತಾಡಿರ್ತೀನಿ, ನೀವು ಬನ್ನಿ ನೋಡಿ, ಲೇಔಟ್ ಎಲ್ಲ ನೋಡಿ, ಹೌದು ಇಷ್ಟ ಆಯಿತು ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಅಂತಂದರೆ ಡೆಫಿನೆಟ್ಲಿ ಮಾಡಿ ಮಾಡಿ ಒಂದು ಒಳ್ಳೆ ಪ್ರೈಸ್ ಅಂತೂ ಇವ್ರ ಕಡೆಯಿಂದ ಆಗುತ್ತೆ ಅಂತ ಹೇಳ್ಬೋದು.
ಇವನ್ ಪ್ರೈಸಲ್ಲಿ ಇಲ್ಲ ಅಂದರೂ ಬೇರೆ ಏನೋ ಒಂದು ಇದರಲ್ಲಿ ಅವ್ರಿಗೆ ಬೆನಿಫಿಟ್ ಮಾಡಿಕೊಡೋಂತ ಡೆಫಿನೆಟ್ಲಿ ಸರ್.
ಏನೋ ಒಂದು ಬೆನಿಫಿಟ್ ಮಾಡಿಕೊಡಿ. ಕನ್ನಡ ವೀಕ್ಷಕರು ಬಂದಾಗ ಹಂಗೆ ವಾಪಸ್ ಹೋಗ್ಬಾರ್ದು, ಒಂದು ಸೈಟ್ ತೊಗೊಳ್ಬೇಕು, ಆ ಬೆನಿಫಿಟ್ ಪಡ್ಕೋಬೇಕು ಅಲ್ವಾ?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಸರ್.
ಸೊ ಫೈನಲ್ ಆಗಿ ನಮ್ಮ ನೋಡ್ತಾರಂಥ ವೀಕ್ಷಕರು ಯಾರಾದರೂ ಬುಕ್ ಮಾಡಬೇಕು ಅಂದರೆ ಬುಕ್ಕಿಂಗ್ ಪ್ರೊಸೆಸ್ ಹೇಳಿ. ನೀವು ಹೇಳಿದ್ರೆ ಹತ್ತೊಂದೇ ದಿನ ಆಗುತ್ತೆ ಅಂತ, ಹೆಂಗಾಗುತ್ತೆ ಏನು ಕತೆ ಒಂಚೂರು ಹೇಳಿ ಸರ್ ನಮಗೆ.
ಹೌದು. ಹಾಂ ಸರ್, ಅದು ಬಂದ್ಬಿಟ್ಟು ನೋಡಿ, ನಮ್ದು ಈಗ ಬಂದು ಅವ್ರ ಸೈಟ್ ನೋಡಿ ಸೆಲೆಕ್ಟ್ ಮಾಡಿದ್ದಾದಮೇಲೆ ಸೊ ಇಲ್ಲಿ ಅವ್ರಿಗೆ ಬುಕ್ಕಿಂಗ್ ಅಮೌಂಟ್ ಅಂತ ಇರುತ್ತೆ.
ಹ್ಞೂ ಹ್ಞೂ
One point five lakhs, if it is thirty forty site one point five lakhs booking amount pay ಮಾಡಬೇಕು.
Booking amount. ಹ್ಞೂ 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 ಸರಿ, ಓಕೆ.
ಸೊ ಅದು ಎಸ್ಕ್ರೋ ಅಕೌಂಟ್ಗೆ ಹೋಗುತ್ತೆ, ಆ್ಯಸ್ I ಮೆನ್ಷನ್ಡ್ ಎಸ್ಕ್ರೋ ಅಕೌಂಟ್ಗೆ ಹೋಗುತ್ತೆ. ಸೊ ಅದು one point five lakhs pay ಆಗಿದ್ದಾದಮೇಲೆ ಸೊ ನಮ್ಮ ಕಡೆಯಿಂದ ಒಂದು ಬುಕ್ಕಿಂಗ್ ಫಾರ್ಮ್ ಸಿಗುತ್ತೆ.
ಹ್ಞೂ
ಪ್ಲಸ್ ಅಲ್ಲ ಇದು ಅಪ್ಲಿಕೇಶನ್ ಕೆ ಎಚ್ ಬಿದು ಅಪ್ಲಿಕೇಶನ್ ಫಾರ್ಮ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಿ ಅದರಲ್ಲಿ ಸಿಗ್ನೇಚರ್ಸ್ ಎಲ್ಲ ತೊಗೊತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ then ನಾವು ಅದನ್ನು ಅಲಾಟ್ಮೆಂಟ್ ಲೆಟರ್ ಹಾಗೆ ಮೂವ್ ಮಾಡ್ತೀವಿ. ಕೆ ಎಚ್ ಬಿಗೆ ಅಲಾಟ್ಮೆಂಟ್ ಲೆಟರ್ಗೆ ಮೂವ್ ಮಾಡ್ತೀವಿ.
ಸರಿ, ಓಕೆ ಓಕೆ.
ಒನ್ಸ್ ನಾವು ಅಲಾಟ್ಮೆಂಟ್ಗೆ ಮೂವ್ ಮಾಡಿದ್ದಾದಮೇಲೆ ಅಲಾಟ್ಮೆಂಟ್ ಮೂವ್ ಮಾಡಿದ್ದ ಡೇಟಿಂದ ಒಂದು ಫಿಫ್ಟೀನ್ ಡೇಸ್ ಒಳಗಡೆ ಅವ್ರ ಹೆಸರಿಗೆ ಅಲಾಟ್ಮೆಂಟ್ ಲೆಟರ್ ಬರುತ್ತೆ.
ಅಲಾಟ್ಮೆಂಟ್ ಲೆಟರ್ ಬರುತ್ತೆ. one point five lakh ಕೊಟ್ಟಿದ್ರೆ ನಮ್ಗೆ ಅಲಾಟ್ಮೆಂಟ್ ಬಂದುಬಿಡುತ್ತೆ.
Allotment letter ಬರುತ್ತೆ, ಬಂದ್ಬಿಡುತ್ತೆ.
ಓಕೆ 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 ಹಾಂ ಹಾಂ
ಓಕೆನಾ? ಮತ್ತು ಅವ್ರೇನಾದ್ರು ಲೋನ್ಗೆ ಹೋಗಂಗಿದ್ರೆ ಸೊ ಇದರಲ್ಲಿ I C I C ಬ್ಯಾಂಕಿಂದ ಬ್ಯಾಂಕ್ ಲೋನ್ ಅಪ್ರೂವಲ್ ಇದೆ, ಎಲ್ ಐ ಸಿಯಿಂದ ಮಾಡಿಸ್ತಾ ಇದೀವಿ, ಎಚ್ ಡಿ ಎಫ್ ಸಿಯಿಂದ ಮಾಡಿಸ್ತಾ ಇದೀವಿ, ಕರ್ನಾಟಕ ಬ್ಯಾಂಕಿಂದ ಆಗುತ್ತೆ. ನೀವು go you take any bank sir, loan ಆಗುತ್ತೆ, ನಾವೇ ಮಾಡಿಸ್ಕೊಡ್ತೀವಿ ಸರ್.
ನೀವೇ ಮಾಡಿಸ್ಕೊಡ್ತೀರಾ? ಎಷ್ಟು ಪರ್ಸೆಂಟ್ ಲೋನ್ ಆಗ್ಬೋದು ಸರ್ ನಮಗೆ?
ನಾನು I C I C ಬ್ಯಾಂಕಿಂದ ಹೋದರೆ ಏಯ್ಟ್ ನೈಂಟಿ ಪರ್ಸೆಂಟ್ ಲೋನ್ ಮಾಡಿಸ್ಕೊಡ್ತೀನಿ, ninety percent loan ಮಾಡಿಸ್ಕೊಡ್ತೀನಿ.
Ninety percent loan, super ಅಲ್ಲ ಸರ್ ಇದು?
ಎಲ್ I ಸಿಯಿಂದ ಹೋದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಲೋನ್ ಮಾಡಿಸ್ತೀನಿ.
ಓಕೆ ಅಲ್ವಾ?
ಎಚ್ ಡಿ ಎಫ್ ಸಿಯಿಂದ ಹೋದರೆ ಏಯ್ಟಿ ಪರ್ಸೆಂಟ್ ಲೋನ್ ಮಾಡಿಸ್ತೀನಿ.
ಓಕೆ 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 ಹಾಂ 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 ಹಾಂ
ಓಕೆನಾ? ಸೊ ಯಾರೇ ಕಸ್ಟಮರ್ಗೆ ಈಗ ನೈಂಟಿ ಪರ್ಸೆಂಟ್ ಏನಾದ್ರು ಅವ್ರಿಗೆ ಲೋನ್ ಬೇಕಂದರೆ I C I ಸಿಗೆ ಹೋದರೆ ನೈಂಟಿ ಪರ್ಸೆಂಟ್ ಲೋನ್ ಮಾಡಿಸ್ಕೊಡ್ತೀನಿ.
ಹಾಂ ಹಾಂ ಸೊ ನನ್ನ ಪ್ರಕಾರ ಒಂದು ಕೈಯಲ್ಲಿ ಒಂದು ಐದು ಲಕ್ಷ ಇದ್ರೂ ನಾವು ಸೈಟ್ ತೊಗೋಬೋದು ಇಲ್ಲಿ ಅಲ್ವಾ?
ಹೌದು, ಆರಾಮಾಗಿ.
ಅಲ್ವಾ?
ಈಗ ಐದು ಲಕ್ಷನೂ ಬೇಕಿಲ್ಲ ಸರ್, ತರ್ಟಿ ಫಾರ್ಟಿ ಸೈಟಲ್ಲಿ ಹೋದರೆ ಟೆನ್ ಪರ್ಸೆಂಟ್ ಅಮೌಂಟು ನಿಮ್ಗೆ ಟೆನ್ ಪರ್ಸೆಂಟ್ ಅಂದರೆ almost one lakh eighty one lakh ninety thousand ಬರುತ್ತೆ ಸಾಕು.
ಹಾಂ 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 ಸಾಕಾ? ಸೊ ಒಂದು ಎರಡು ಲಕ್ಷ ಇದ್ರೇ ನಾವು ಬರ್ಬೋದು ಇಲ್ಲಿ.
ಹೌದು
ಇದು ಒಳ್ಳೆ ಮಾತು ಹೇಳಿದ್ರು ಸರ್ ನನಗೆ, ಯಾಕಂದ್ರೆ ತುಂಬ ಜನ ಮಿಡಲ್ ಕ್ಲಾಸ್ ಅವರು ಕೈಯಲ್ಲಿ ಇಟ್ಕೊಂಡಿರೋದೇ ಎರಡು ಮೂರು ಲಕ್ಷ ಸರ್.
ಹೌದು
ಆದರೆ ಅವ್ರದ್ದು ಎಲಿಜಿಬಿಲಿಟಿ ಚೆನ್ನಾಗಿರುತ್ತೆ, ಒಳ್ಳೆ ಸಿಬಿಲ್ ಸ್ಕೋರ್ ಮೇಂಟೈನ್ ಮಾಡಿರ್ತಾರೆ, ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇರ್ತಾರೆ, ರೆಗ್ಯುಲರ್ ಸ್ಯಾಲ್ರೀಸ್ ಇರುತ್ತೆ.
ಹೌದು
ಅಂಥದ್ರಲ್ಲಿ ಡೆಫಿನೆಟ್ಲಿ. ಬಟ್ ಸೇವಿಂಗ್ಸ್ ಇಲ್ವಾ, don't worry. ಎರಡು ಮೂರು ಲಕ್ಷ ಇದೆಯಾ, ಬನ್ನಿ, ಒಂದು ಲಕ್ಷ ಕೊಡಿ, ಬುಕ್ ಮಾಡ್ಕೊಳ್ಳಿ, ಲೋನ್ ಅಪ್ಲೈ ಮಾಡ್ಕೊಳ್ಳಿ, ಇವರೇ ಲೋನ್ ಮಾಡಿಸ್ಕೊಡ್ತಾರೆ.
Hundred percent sir
so all over ಕರ್ನಾಟಕದಿಂದ ನಾವು ಬಂದು ಇಲ್ಲಿ ಲೋನ್ ಮಾಡಿಸ್ಕೋಬೋದಾ?
ಮಾಡಿಸ್ಕೋಬೋದು sir. Since K H B project ಆಗಿರೋದ್ರಿಂದ ನೀವು ಎನಿ ಬ್ಯಾಂಕ್ ಹೋಗಿ ಲೋನ್ ಕೊಡ್ತಾರೆ.
ಹಾಂ ಹಾಂ
ಮತ್ತು ಇನ್ನೊಂದು ಕೆ ಎಚ್ ಬಿ ಪ್ರಾಜೆಕ್ಟಲ್ಲಿ ಅಡ್ವಾಂಟೇಜ್ ಏನು ಗೊತ್ತಾ?
ಹಾಂ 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 ಹಾಂ
ಅಲಾಟ್ಮೆಂಟ್ ಲೆಟ್ರ್ ಬಂದಮೇಲೆ ಅಲಾಟ್ಮೆಂಟ್ ಲೆಟ್ರ್ ಕೊಟ್ಬಿಟ್ಟು ಕಸ್ಟಮರ್ದು ಅವ್ರದ್ದು ಇನ್ಕಮ್ ಪ್ರೂಫ್ ಕೊಟ್ಟರೆ ಸಾಕು, ಲೋನ್ ಸ್ಯಾಂಕ್ಷನ್ ಆಗ್ಬಿಡುತ್ತೆ, ಈಸಿ ಆಗ್ಬಿಡುತ್ತೆ.
ಈಸಿ ಆಗಿಬಿಡುತ್ತೆ ಅಲ್ವಾ? ಅಲಾಟ್ಮೆಂಟ್ ಲೆಟ್ರ್ ಇದ್ದರೆ ಸಾಕ್ರಿ ನಿಮಗೆ, ಅದು ತುಂಬ ಒಳ್ಳೆಯದು.
ಹೌದು
ಸರ್, ಈಗ ಬೆಂಗಳೂರವರು ಬ ಇಲ್ಲಿ ಬರಬೇಕು ಮಾಡಬೇಕು ಅಂತಂದರೆ ಇಲ್ಲಿ ಆಫೀಸಲ್ಲಿ ಆಲ್ವೇಸ್ ಯಾರಾದರೂ ಇರ್ತಾರಾ ಹಿಂಗೆ?
ಸರ್, ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಮ್ಮ ಸ್ಟಾಫ್ ಇದ್ದೇ ಇರ್ತಾರೆ, ಓಕೆನಾ?
ಹಾಂ ಹಾಂ ಹಾಂ
ಇಲ್ಲೇ ಬಂದು ಇಲ್ಲೇ ಬಂದು ಇಲ್ಲೇ ಮಾತಾಡಿ ಇಲ್ಲೇ ಎಲ್ಲ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಗುತ್ತೆ.
ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಗುತ್ತೆ.
ಹೌದು
ಇದೊಂದು ತುಂಬ ಒಳ್ಳೆ ಹೇಳಿದ್ರಿ ಸರ್. ಫೈನಲ್ ಆಗಿ ನಮ್ಮ ವೀಕ್ಷಕರಿಗೆ ಈ ಲೇಔಟ್ ಇಷ್ಟೊತ್ತು ನೋಡ್ಕೊಂಡ್ ಬಂದವ್ರಿಗೆ ನಿಮ್ಮ ಕಡೆಯಿಂದ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹೌದು ಹಾಂ ಸರ್ ಸರ್ ಡೆಫಿನೆಟ್ಲಿ ಸರ್.
ನಿಮ್ಮಿಂದ ಒಂದು ಸಂದೇಶ ಕೊಟ್ಬಿಡಿ ನಮಗೆ.
ಇಲ್ಲಿ ನೋಡಿ, ನಾನು ಯಾವತ್ತೂ ಒಂದು ನಮ್ಮ ಕಡೆಯಿಂದ ಒಂದು ಯೋಚನೆ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಈಗ ಕಸ್ಟಮರ್ ಬಂದು ಒಂದು ಸೈಟ್ ತೊಗೊಂಡ್ರೆ ನಮಗೆ ಒಂದು ನಂಬರ್, ಒಂದು ಸೈಟ್ ಸೇಲ್ ಆಯ್ತು ಅಂತ ಒಂದು ನಂಬರ್ ಅಷ್ಟೇ. ಬಟ್ ಕಸ್ಟಮರ್ಗೆ ಅದು ಎಮೋಷನ್ ಎಮೋಷನ್ ಇರುತ್ತೆ, ಅವ್ರದ್ದೊಂದು ಜಾಗ ಇರುತ್ತೆ, ಸಾಧನೆ ಇರುತ್ತೆ.
ಹ್ಞೂ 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 ಅವ್ರದ್ದು ಒಂದು ಜಾಗ, ಹಾಂ, ಸಾಧನೆ ಸರ್ ಅದು.
ಸೊ ನಾವು ಯಾವತ್ತೂ ಅಷ್ಟೇ ಅದ್ರ ಮೇಲೆ ಯೋಚನೆ ಮಾಡ್ತೀವಿ.
ಓಕೆ ಓಕೆ ಹ್ಞೂ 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 ಹ್ಞೂ
ಸೊ ಆ ಕಸ್ಟಮರ್ ಒಂದು ಸೈಟ್ ತೊಗೊಂತಾರಲ್ಲ, ಅವ್ರಿಗೆ ಏನು ಬೆನಿಫಿಟ್ಸ್ ಮಾಡ್ಕೊಡ್ಬೋದು, ಏನು ಮ್ಯಾಕ್ಸಿಮಮ್ ನಮ್ಮ ಕಡೆಯಿಂದ ಲೇಔಟಲ್ಲಿ ಎಷ್ಟು ಬೆನಿಫಿಟ್ ಅವ್ರಿಗೆ ಮಾಡ್ಕೊಡೋಕ್ಕಾಗುತ್ತೆ, ಡೆವಲಪ್ಮೆಂಟ್ ಎಲ್ಲ ಆಗಲಿ, ಒಂದು ಅಮ್ಯುನಿಟೀಸ್ ಆಗಲಿ, ಏನೇ ಆಗಲಿ.
ಹ್ಞೂ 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 ಹ್ಞೂ
ಸೊ ಅವ್ರು ಬಂದು ಮನೆ ಕಟ್ಕೊಳಕ್ಕೆ ಏನೇನು ಬೇಕೋ ಎಲ್ಲ ಮಾಡ್ಕೊ ಮಾಡಿಕೊಟ್ಟು ಅವ್ರದ್ದು ಡ್ರೀಮ್ನ ಫುಲ್ಫಿಲ್ ಮಾಡೋದೇ ನಮ್ಮ ಜವಾಬ್ದಾರಿ.
ನಿಮ್ಮ ಜವಾಬ್ದಾರಿ ಅಂತ ಹೇಳ್ತೀರಾ.
ಹೌದು,
ಅದನ್ನು ಇಲ್ಲೂ ಕೂಡ ಮುಂದುವರಿಸ್ತಾ ಇದ್ದೀರಾ. ಇದು ನಾನು ಸ್ಟಾರ್ಟಿಂಗ್ ಅಂತ ಹೇಳಲ್ಲ, ಯಾಕಂದರೆ ವಿಂಟೇಜಲ್ಲೇ ಇವರು ಅದನ್ನು ಪ್ರಾರಂಭ ಮಾಡಿದರು.
ಮುಂದುವರಿಸ್ತಾ ಇದೀವಿ ಸರ್. ಹೌದು,
ಒಂದು ಮಧ್ಯಮ ವರ್ಗದವರು ಕೂಡ ಒಂದೊಳ್ಳೆ ಲೇಔಟಲ್ಲಿ ಒಂದೊಳ್ಳೆ ಸೈಟ್ ತೊಗೋಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ರು. ಇವತ್ತು ಮಧ್ಯಮ ವರ್ಗದವರು ಗೌರ್ಮೆಂಟ್ ಅಪ್ರೂವ್ಡ್ ಲೇಔಟಲ್ಲೂ ಕೂಡ ಒಂದು ಸೈಟ್ ತೊಗೋಬೋದು ಅಂತ ಹೇಳ್ಬಿಟ್ಟು ಉಪ್ಕಾರ ಅವ್ರು ತೊಗೊಂಬಂದಿದ್ದಾರೆ. ನನ್ನ ಆಶೆ ಏನಂದರೆ ನೀವು ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಪ್ರಾಜೆಕ್ಟ್ ತೊಗೊಬನ್ನಿ, ಆದಷ್ಟು ಮೈಸೂರು ಹತ್ರ ಬನ್ನಿ, ಆಯ್ತು ನಮ್ಮ ಬೆಂಗಳೂರು ಹತ್ರ ಬನ್ನಿ.
ಡೆಫಿನೆಟ್. ಹೌದು ಹೌದು, ಡೆಫಿನೆಟ್ಲಿ ಮೈಸೂರು ಹತ್ರನೂ maybe very short term maybe we will meet again.
ಇವೆಲ್ಲ ನಾನು ಮುಂದಿನ ದಿನಗಳ ಇಷ್ಟಪಡ್ತೀನಿ. Is future ಸ್ವಲ್ಪ ಹೇಳ್ಬೋದು ಫ್ಯೂಚರ್ ಪ್ರಾಜೆಕ್ಟ್ ಬಗ್ಗೆ?
Yes, ಹಾಂ ಡೆಫಿನೆಟ್ಲಿ ಸರ್, ಅದು ಶಾರ್ಟ್ ಟರ್ಮಲ್ಲಿ ರಿಲೀಸ್ ಮಾಡ್ತೀವಿ.
ಆದಷ್ಟು ಬೇಗ ರಿಲೀಸ್ ಮಾಡೋಣ ಅಲ್ವಾ? ಸೊ ಉಪ್ಕಾರ್ ಕಡೆಯಿಂದ ಇನ್ನೂ ಒಂದು ಒಳ್ಳೆ ಪ್ರಾಜೆಕ್ಟ್ ಬರ್ತಾ ಇದೆ ವೀಕ್ಷಕರೇ, ಆದಷ್ಟು ಬೇಗ ಬರುತ್ತೆ.
<laughs>
ಬಟ್ ಈ ರೇಟಲ್ಲಿ ಬರಲ್ಲ.
ಹಾಂ ಹೌದು ಸರ್, ಹೌದು
ಸೊ ಇದು ನಿಮಗೆ ಬೆಸ್ಟ್ ರೇಟು, ಕರೆಕ್ಟಾ ಸರ್ ಇದು? ಸರ್, ನನ್ನ ಪ್ರಕಾರ ಇವತ್ತು ಯಾರಾದರೂ ನಮ್ಮ ವೀಕ್ಷಕರು ಇದನ್ನು ಮಿಸ್ ಮಾಡ್ಕೊಂಡ್ರು ಅನ್ಕೊಳ್ಳೋಣ. ಸೊ ಇನ್ನು ಸುತ್ತಮುತ್ತಲು ಇದನ್ನು ಬಿಟ್ಟರೆ ಈ ರೇಟಲ್ಲಿ ಇಲ್ಲಿ ಜಾಗ ಇದೆಯಾ? ನನ್ನ ಕ್ವಶನ್.
ಸರ್. ಈ ರೇಟಲ್ಲಿ ಈ ಡೆವಲಪ್ಮೆಂಟ್ ಆಗಿರೋ ಪ್ರಾಜೆಕ್ಟ್ಸು ಎಂಟೈರ್ ನೀವು ಕೊಳ್ಳೇಗಾಲ ಡಿಸ್ಟಿಕ್ ತಾಲೂಕಲ್ಲೇ ನೋಡ್ಕೊಂಬನ್ನಿ, ಯಾವುದಿಲ್ಲ. ಇನ್ನು ಕೊಳ್ಳೇಗಾಲ ತಾಲೂಕೆಲ್ಲ, ಚಾಮರಾಜನಗರ ಡಿಸ್ಟಿಕ್ಗೆ ಹೋದ್ರೂ ಯಾವುದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ.
ಇಲ್ಲ ಅಂತೀರಾ? ಇಲ್ಲ ಅಂತ ಹೇಳ್ತೀರಾ. ಸೊ ಬಿಟ್ಟರೆ ಕೆಟ್ಟರು, ಕರೆಕ್ಟಾ ಸರ್ ಇದು?
ಹೌದು ಹೌದು. ಸೊ ಈಗ ಆಲ್ರೆಡಿ ನಾವು ಜಸ್ಟ್ ಲಾ ರೀಸೆಂಟಾಗಿ ಓಪನ್ ಮಾಡಿದೆ ಬುಕ್ಕಿಂಗ್ಸು, ಆಲ್ರೆಡಿ ನಮ್ಮ ಹತ್ರ ನಲ್ವತ್ತೈದು ಸೈಟ್ ಬುಕ್ ಆಯಿತು.
ಹಾಂ ಹಾಂ ಸೊ ಮುನ್ನೂರಲ್ಲಿ ಆಲ್ರೆಡಿ ನಲ್ವತ್ತೈದು ಹೋಯ್ತು ಅಲ್ವಾ?
ನಲ್ವತ್ತೈದು ಸೇಲ್ ಆಯಿತು. ಹೌದು, ನಲ್ವತ್ತೈದು ಸೈಟ್ ಆಲ್ರೆಡಿ ಸೇಲ್ ಆಗಿಬಿಟ್ಟಿದೆ.
ಓಕೆ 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 <laughs> ಓಕೆ
ಸೊ ಇನ್ನಿರೋದು ನಮ್ಮ ಹತ್ರ ಬಂದ್ಬಿಟ್ಟು ಇನ್ನೂರ ಅರವತ್ತೈದು ಸೈಟ್ ಮಾತ್ರ ಅವೈಲೇಬಲ್ ಇದೆ.
ಅಷ್ಟೇ ಅವೈಲೇಬಲ್ ಇದೆ.
ಸಾರಿ, ಇನ್ನೂರ ಐವತ್ತೈದು ಕರೆಕ್ಟ್ ಅಷ್ಟೇ.
ಇನ್ನೂರ ಐವತ್ತೈದು ಸೈಟ್ ಅಷ್ಟೇ ಇರೋದು. ಓಕೆ, ಅದಕ್ಕೆ ಹೇಳುವಂಥದ್ದು ಆದಷ್ಟು ಬೇಗ ಬನ್ನಿ. ಗೌರ್ಮೆಂಟ್ ಅಪ್ರೂವ್ಡ್ ಆಗಿರೋದ್ರಿಂದ ಕಣ್ಣು ಮುಚ್ಕೊಂಡು ತೊಗೋಬೋದು ಅಂತಲೇ ನಾನು ಹೇಳ್ತೀನಿ. ಆ್ಯಂಡ್ ಇನ್ನೊಂದು ಭಾಳ ನನಗೆ ಇಷ್ಟ ಆಗಿದ್ದು your development sir. ನಿಜವಾಗ್ಲೂ ಒಂದು ಒಳ್ಳೆ ಡೆವಲಪ್ಮೆಂಟ್ ಜಾಗನ ತೊಗೊಂಬಂದಿದ್ದೀರಾ. ನಮ್ಮ ವೀಕ್ಷಕರಿಗೆ ಕ್ವಾಲಿಟಿ ಕೆ ಎಚ್ ಬಿ ಸೈಟ್ಸ್ಗಳನ್ನು ಬೆಸ್ಟ್ ಪ್ರೈಸಲ್ಲಿ ಬೆಸ್ಟ್ ಡೆವಲಪ್ಮೆಂಟ್ ಜೊತೆ ತೊಗೊಂಬಂದಿರೋದಕ್ಕೆ ಧನ್ಯವಾದಗಳು sir.
ತುಂಬ ಧನ್ಯವಾದಗಳು sir.
Thank you sir, thank you. ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಇರಿ. ಸೊ ವೀಕ್ಷಕರೇ ನೋಡಿದ್ರಲ್ಲ, ನಿಮಗೋಸ್ಕರ ಉತ್ತಮವಾದ ವಿಡಿಯೋ ತಂದಿದ್ದೀನಿ, ಎಷ್ಟೊಳ್ಳೆ ಲೇಔಟನ್ನು ತೊಗೊಬಂದಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಏನಾದರೂ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು, ಯಾಕಂದರೆ ಕನ್ನಡಿಗರೇ ಕನ್ನಡಿಗನ ಬೆಳೆಸಬೇಕು. ನಮಸ್ಕಾರ.